ಬಂಧುಗಳೇ ನಮಸ್ಕಾರ. ನಾನು ವೆಂಕಟೇಶ್, ಯುವಧ್ವನಿ ರಾಜ್ಯ ಯುವ ಘಟಕದ ಕಾರ್ಯದರ್ಶಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇವತ್ತು ನನ್ನ ಜೊತೆಗೆ ಕುಣಿಗಲ್ನ ಶ್ರೀನಿವಾಸ ಮೂರ್ತಿ ಅವರು ನಮ್ಮ ಪಕ್ಷದ ಸೈನಿಕರು, ಹಾಗೆ ಶಿಗ್ಗಾಂವಿ ತಾಲೂಕು ಅಧ್ಯಕ್ಷರಾದ ಈರಣ್ಣ ಬಾಲ್ಕರ್ ಅವರು,
ಸುಭಾನ್, ವಿಜಯನಗರ ಜಿಲ್ಲಾಧ್ಯಕ್ಷ,
ಸುಬನ್ ಅವರು ವಿಜಯನಗರ ಜಿಲ್ಲಾ
ಜಿಲ್ಲಾಧ್ಯಕ್ಷ.
ವಿಜಯನಗರ ಜಿಲ್ಲಾಧ್ಯಕ್ಷರು ಸುಬನ್ ಅವರು, ಮತ್ತೆ
ಸಮೀರ್, ಶಿವಮೊಗ್ಗ ಕಾರ್ಯದರ್ಶಿ.
ಸಮೀರ್ ಶಿವಮೊಗ್ಗ ಕಾರ್ಯದರ್ಶಿ,
ಹುಣಸೂರು ಪ್ರಧಾನ ಕಾರ್ಯದರ್ಶಿ,
ಹುಣಸೂರು ಪ್ರಧಾನ ಕಾರ್ಯದರ್ಶಿ ರೇವಣ್ಣ ನಾಯಕ್ ಅವರು ನಮ್ಮ ಜೊತೆಗಿದ್ದಾರೆ.
ರೇವಣ್ಣ ನಾಯಕ. ಮಾತಾಡು ಮಾತಾಡು.
ಏನು ನಾವು ಪ್ರತಿ ಬುಧವಾರ ಇಲ್ಲಿ ಶಿಗ್ಗಾವಿಯಲ್ಲಿ ತಾಲೂಕು ಕಚೇರಿಯಲ್ಲಿ ಲಂಚಮುಕ್ತ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಆ ವಿಚಾರವಾಗಿ ಇವತ್ತು ಆ ವಿಚಾರ ಮತ್ತೆ ನಾವು ಕೆ ಆರ್ ಎಸ್ ಪಕ್ಷದ ವತಿಯಿಂದ ಗ್ರಾಮ ಸಭೆಗಳನ್ನ ಮಾಡ್ತಾ ಇದ್ವಿ. ಆ ಗ್ರಾಮ ಸಭೆಗಳಲ್ಲಿ ಯಾವ ಸಾರ್ವಜನಿಕರು ಯಾವೆಲ್ಲ ದೂರುಗಳನ್ನ ಕೊಟ್ಟಿದ್ದಾರೆ ಅದನ್ನ ಈ ತಹಸೀಲ್ದಾರ್ ಗಮನಕ್ಕೆ ತಂದು ಅದನ್ನ ಬಗೆಹರಿಸೋಕೆ ಒಂದು ಮನವಿಯನ್ನ ಮಾಡಿಕೊಳ್ಳೋದಕ್ಕೆ ಇವತ್ತು ಪ್ರತಿ ಬುಧವಾರದಂತೆ ಈ ವಾರನೂ ಬಂದಿದ್ವಿ. ಇದು ಆರನೇ ವಾರ ಲಂಚಮುಕ್ತ ಅಭಿಯಾನ ಮಾಡ್ತಾ ಇದೀವಿ. ಅದರ ದೂರುಗಳನ್ನ ಈಗ ನಮ್ಮ ಶ್ರೀನಿವಾಸ ಮೂರ್ತಿ ಅವರು ಓದಿ ತಹಸೀಲ್ದಾರ್ ಅವರ ಗಮನಕ್ಕೆ ತರ್ತಾ ಇದ್ದಾರೆ.
ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಗೊತ್ತಾಗಲಿಲ್ಲ, ನಾನು ಸಂತೋಷ್ ಅವರಲ್ಲ. ನಾವು ಕಳೆದ ಒಂದು ವಾರದಿಂದ ಇಲ್ಲಿ ಈ ಭಾಗದ ಗ್ರಾಮ ಸಭೆಗಳಲ್ಲಿ ಏನೇನು ಜನರು, ಬಹುತೇಕರು ರೈತರು ಏನು ಹೇಳ್ತಾ ಇದ್ದಾರೆ ಅವರ ಅಹವಾಲನ್ನು ಸ್ವೀಕರಿಸಿ ಅದನ್ನು ಪಟ್ಟಿ ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ. ದಯವಿಟ್ಟು ತುಂಬ ಸಮಸ್ಯೆಗಳು ನಡೀತಾ ಇದೆ ಸರ್. ಇವತ್ತು ದೇಶ ಅನ್ನೋದು ಈ ಶಿಗ್ಗಾವಿ ಕ್ಷೇತ್ರದ ಜನ ಸಣ್ಣ ಪುಟ್ಟ ವಿಚಾರಗಳು, ಒಂದು ರೇಷನ್ ಕಾರ್ಡು, ಒಂದು ಉತ್ತಾರ ತಿದ್ದುಪಡಿ, ಒಂದು ಹಾಸ್ಪಿಟ್ಲಲ್ಲಿ ಒಂದೇ ಕಾಯಿಲೆ, ಎಲ್ಲ ಕಾಯಿಲೆಗೂ ಒಂದೇ ಗುಳಿಗೆ ಕೊಡುವಂಥ ಈ ಥರದ್ದು ತುಂಬ ಏನಂತಾರೆ, ನಾವು ನಾವು ಈ ದೇಶದ ಸೈನಿಕರು, ಈ ದೇಶದ ಪ್ರಜೆ ಅಂತ ಹೇಳ್ಕೊಳ್ಳೋಕ್ಕೂ ಒಂದಷ್ಟು ನಮಗೆ ಮುಜುಗರ ಆಗುವಷ್ಟು ತುಂಬ ಇದ್ರ ಸನ್ನಿವೇಶ ಇದೆ. ದಯವಿಟ್ಟು ನೀವು ಈ ತಾಲೂಕಿನ ದಂಡಾಧಿಕಾರಿಗಳಿದ್ದೀರಿ, ಈ ತಾಲೂಕಿನ ಇನ್ನೂ ಕೂಡ ಸಮರ್ಥವಾಗಿ ಕಟ್ಬೋದು. ದಯವಿಟ್ಟು ಈ ರೀತಿ, ಯಾಕಂದ್ರೆ ನಿಮಗೆ ಎಲ್ಲ ಸವಲತ್ತುಗಳನ್ನು ಕೊಟ್ಟಿದೆ, ಇದನ್ನು ನೀವು ಮಾಡಿ ಪುಣ್ಯ ಕಟ್ಕೊಡ್ತೀರಿ. ಯಾಕಂದ್ರೆ ನಮ್ಮಂಥವ್ರ ಸಹಕಾರ ಇರುತ್ತೆ. ನಾವೇನಾದ್ರು ಜನ ಸಮಸ್ಯೆಗಳನ್ನ ಆಲಿಸಿ ನಿಮ್ಗೆ ಕೊಡ್ಸೋದು ಅಷ್ಟೇ ಕೆಲಸ. ಇದ್ರ ನಾವು ರೆಗ್ಯುಲರ್ ಫಾಲೋ ಅಪ್ ಮಾಡ್ತೀವಿ ಸರ್. ಯಾಕಂದ್ರೆ ಏಳು ಪುಟಗಳ ಐವತ್ತಾರು ಅಂಶಗಳ ಒಂದು ಇದಿದೆ. ಇದನ್ನ ಖುದ್ದು ನಮ್ಮ ರಾಜ್ಯಾಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರೇ ಟೈಪಿಸಿ ನಮಗೆ ಕಳಿಸಿದ್ದಾರೆ. ದಯವಿಟ್ಟು ನಾವೆಲ್ಲ ಸೇರಿ ಈ ದೇಶ ಹಾಳಾಗ್ತಿದೆ ಸರ್, ನೆಲ ಜಲ ಪರಿಸರ, ನಮ್ಮ ಜನಸಾಮಾನ್ಯರ ಸಮಸ್ಯೆಗಳು ಬೆಟ್ಟದಷ್ಟಿದೆ. ಇವತ್ತು ನಮಗೆ ಯಾರನ್ನು ದೂರೋದು ಅಂತ ಗೊತ್ತಾಯ್ತಿಲ್ಲ. ನಮ್ಮನ್ನ ನೋಡ್ಕೋಬೇಕಾದ್ರೆ ರಾಜಕಾರಣಿಗಳೇ ಬೇಕಾಗಿಲ್ಲ, ರಾಜಕಾರಣಿಗಳಿಗೆ ಬೇಕಾಗಿಲ್ಲ. ಅದು ಬಂದ್ರೆ ಅವರಿಗೆಲ್ಲ ಚುಟ್ಕಿ ಹೊಡೆದ್ರಲ್ಲಿ ಮಾಡ್ಬೋದು ಇದನ್ನೆಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ. ಆದ್ರೂ ಅವ್ರು ಮಾಡ್ತಾ ಇಲ್ಲ. ನಮ್ಮ ಜನರಿಗೆ ಜಾಗೃತಿ ಮೂಡ್ಸೋಕ್ಕೋಸ್ಕರ ನಾವು ಎಷ್ಟೆಲ್ಲ ಮಾಡ್ತಾ ಇದೀವಿ. ಇದು ಬದಲಾಗಬೇಕು. ನಿಮ್ಮಂಥವ್ರು ಇದನ್ನ ಒಂಥರ ನಮ್ಮದೇ ಕೆಲಸ, ಇದು ತುಂಬಾ ಪುಣ್ಯದ ಕೆಲಸ ಅಂತ ಹೇಳಿ ಇದು ಮಾಡ್ತೀರಂತ ಒಂದು ವಿಶ್ವಾಸದಲ್ಲಿ ನಾವು ಇದನ್ನ ಹೇಳ್ತಾ ಇದೀವಿ. ದಯವಿಟ್ಟು ಕೇಳಿ. ಉತ್ತಾರ ತಿದ್ದುಪಡಿ ಮತ್ತು ಖಾತೆ ಬದಲಾವಣೆಗೆಂದು ಲಂಚ ಸುಲಿಯುತ್ತಿರುವ ತಾಲೂಕು ಕಚೇರಿ ಸಿಬ್ಬಂದಿ ಕುರಿತು ಮತ್ತು ಇನ್ನಿತರ ಸಮಸ್ಯೆಗಳ ಕುರಿತು ದಿನಾಂಕ ಇಪ್ಪತ್ತೊಂದು ಎಂಟು ಇಪ್ಪತ್ನಾಲ್ಕರಂದು ಶಿಗ್ಗಾವಿ ತಾಲೂಕಿನ ನಾರಾಯಣಪುರ, ಇಪ್ಪತ್ತೆರಡರಂದು ಬಿಸಿಲಹಳ್ಳಿ, ಹೊಸೂರು ಮತ್ತು ತಿಮ್ಮಾಪುರ, ಇಪ್ಪತ್ಮೂರರಂದು ಹೊಟ್ಟೂರು ಮತ್ತು ಹುಣಸಿಕಟ್ಟೆ, ಇಪ್ಪತ್ನಾಲ್ಕರಂದು ಎತ್ತಿನಹಳ್ಳಿ, ಇಪ್ಪತ್ತೈದರಂದು ಕಲ್ಯಾಣ ಮತ್ತು ಇಪ್ಪತ್ತಾರರಂದು ಮನವಳ್ಳಿ ಗ್ರಾಮಗಳಲ್ಲಿ ಕೆಆರ್ಎಸ್ ಪಕ್ಷದ ವತಿಯಿಂದ ಗ್ರಾಮಸ್ಥರೊಂದಿಗೆ ಜನಸಂವಾದ ಕಾರ್ಯ ಮಾಡಿದಾಗ ಸದರಿ ಗ್ರಾಮಗಳ ಗ್ರಾಮಸ್ಥರು ಇಲಾಖಾ ಕಾರ್ಯವ್ಯಾಪ್ತಿಗೆ ಸೇರಿದ ಕೆಳಕಂಡ ಗಂಭೀರ ವಿಷಯಗಳನ್ನು ತಮ್ಮ ಗಮನಕ್ಕೆ ತಂದಿದ್ದಾರೆ. ಇದೆಲ್ಲವೂ ಫೇಸ್ಬುಕ್ ಲೈವ್ನಲ್ಲಿ ದಾಖಲಾಗಿದೆ. ಅಂಶ ಒಂದು, ಕಳೆದ ವರ್ಷ ಬರದ ಕಾರಣ ಬೆಳೆ ನಷ್ಟವಾಗಿತ್ತು. ಆಗ ಬೆಳೆ ವಿಮೆ ಪರಿಹಾರ ಬರಲಿಲ್ಲ.
ಈ ಬಾರಿ ಮಳೆಯ ಕಾರಣ ಬೆಳೆ ನಾಶವಾಗಿದೆ. ಸರ್ಕಾರ ಇಲ್ಲಿಯವರೆಗೂ ಸಮೀಕ್ಷೆಗೂ ಸಹ ಮುಂದಾಗಿಲ್ಲ ಹಾಗೂ ಸತತವಾಗಿ ಎರಡು ವರ್ಷ ರೈತರಿಗೆ ಬೆಳೆ ನಷ್ಟವಾಗಿದ್ದು, ಇದರಿಂದ ವೈಯಕ್ತಿಕ ಸಾಲ ಸೋಲ ಹೆಚ್ಚಿ ರೈತರ ಬದುಕು ದುಸ್ತರವಾಗಿದೆ ಎಂದು ನಾವು ಭೇಟಿ ಕೊಡುತ್ತಿರುವ ಪ್ರತಿ ಹಳ್ಳಿಯಲ್ಲೂ ಜನರು ದೂರುತ್ತಿದ್ದಾರೆ. ತಾಲೂಕಿನ ಎಲ್ಲಾ ಕಟ್ಟಡ ಕಾರ್ಮಿಕರ ಲೇಬರ್ ಕಾರ್ಡ್ ರದ್ದಾಗಿದ್ದು, ಇದರಿಂದ ಕಾರ್ಮಿಕ ಇಲಾಖೆಯಿಂದ ಸಿಗಬೇಕಾದ ಯಾವುದೇ ಸೌಲಭ್ಯಗಳು ಸಿಗುತ್ತಿಲ್ಲ ಎಂದು ಹಲವು ಗ್ರಾಮಗಳಿಂದ ಕಟ್ಟಡ ಕಾರ್ಮಿಕ ಕಾರ್ಮಿಕರು ದೂರು ಹೇಳಿದ್ದಾರೆ. ಶಿಗ್ಗಾವಿ ತಾಲೂಕಿನಲ್ಲಿ ಈ ವರ್ಷ ಅತಿವೃಷ್ಟಿಯಿಂದಾಗಿ ಮೆಕ್ಕೆಜೋಳ, ಸೋಯಾಬೀನು, ಹತ್ತಿ ಮತ್ತಿತರ ಬೆಳೆಗಳು ಹಾಳಾಗಿದ್ದು, ಬಹುತೇಕರಿಗೆ ಸಂಪೂರ್ಣ ಬೆಳೆ ನಷ್ಟವಾಗಿದ್ದರೆ ಮಿಕ್ಕವರಿಗೆ ಇಳುವರಿ ಕುಂಠಿತವಾಗಿದೆ. ಇದರಿಂದ ರೈತರು ಬೆಳೆ ಬೆಳೆಯಲು ವ್ಯಯಿಸಿದ್ದ ಹಣ ಮತ್ತು ದುಡಿಮೆ ನಷ್ಟವಾಗಿದೆ. ಹಾಗಾಗಿ ಸರ್ಕಾರ ಈ ಕೂಡಲೇ ವೈಜ್ಞಾನಿಕವಾಗಿ ಬೆಳೆ ನಷ್ಟ ಸಮೀಕ್ಷೆ ಮಾಡಿ ಅರ್ಹ ರೈತರಿಗೆ ಬೆಳೆ ನಷ್ಟ ಪರಿಹಾರ ಕೊಡಬೇಕೆಂದು ತಾಲೂಕಿನಾದ್ಯಂತ ರೈತರು ಸರ್ಕಾರವನ್ನು ಆಗ್ರಹ ಮಾಡುತ್ತಿದ್ದಾರೆ. ಉದಾಹರಣೆಗೆ ನಾರಾಯಣಪುರ ಗ್ರಾಮದ ಶೇಖಪ್ಪ ಬಸವಣ್ಣಪ್ಪ ಮಸುಳಿ ಎನ್ನುವ ರೈತರು ತಮ್ಮ ಮೂರು ಎಕರೆ ಮೆಕ್ಕೆಜೋಳ ಮತ್ತು ಒಂದೂವರೆ ಎಕರೆ ಸೋಯಾಬೀನ್ ಬೆಳೆ ಅರ್ಧಕ್ಕರ್ಧ ನಷ್ಟವಾಗಿದೆ ಎಂದು ಸಾರ್ವಜನಿಕರಲ್ಲಿ ಹೇಳಿದ್ದಾರೆ. ನಾಲ್ಕು, ಕಳೆದ ವರ್ಷದ ಬೆಳೆ ವಿಮೆ ಪರಿಹಾರದ ಇಲ್ಲಿವರೆಗೂ ಬಹುತೇಕ ಬಹುತೇಕರಿಗೆ ಪಾವತಿ ಆಗಿಲ್ಲ ಎಂದು ಬಾಡಾ ಗ್ರಾಮಸ್ಥರು ದೂರಿದ್ದಾರೆ. ಸಮೀಕ್ಷೆ ನಡೆಸಿದ ತಂಡಕ್ಕೆ ಯಾರು ದುಡ್ಡು ನೀಡಿದ್ದರೋ ಅವರಿಗೆ ಆ ವಿಮೆ ಹಣ ಬಂದಿದೆ. ವಿಮೆ ಪರಿಹಾರಕ್ಕೆ ಅರ್ಹರಿದ್ದರೂ ಲಂಚ ಕೊಡದ ಕಾರಣ ಅರ್ಹ ಫಲಾನುಭವಿಗಳಿಗೆ ಸಿಕ್ಕಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಇಂತಹ ಅವೈಜ್ಞಾನಿಕ ಮತ್ತು ಅಕ್ರಮ ಸಮೀಕ್ಷೆಗಳು ಆಗದ ಹಾಗೆ ಖಾತ್ರಿ ಮಾಡಬೇಕು ಎಂದು ಗ್ರಾಮಸ್ಥರು ನಮ್ಮನ್ನು ಒತ್ತಾಯಿಸಿದ್ದಾರೆ. ಮನೆ ಬಿದ್ದವರಿಗೆ ಐದು ಲಕ್ಷ ರೂಪಾಯಿಗಳ ಸಹಾಯಧನ ನೀಡುವ ಆಶ್ರಯ ಯೋಜನೆಯಲ್ಲಿ ಯಾರೊಬ್ಬರಿಗೂ ಲಂಚ ಇಲ್ಲದೆ ಸಹಾಯಧನ ಸಿಕ್ಕುತ್ತಿಲ್ಲ. ಬಾಡಾ ಗ್ರಾಮ ಪಂಚಾಯಿತಿಯ ಹಾಲಿ ಪಿಡಿಒ ರಾಮಕೃಷ್ಣ ಗುಡಿಗೇರಿ ಎಲ್ಲಾ ಫಲಾನುಭವಿಗಳಿಂದ ತಲಾ ಐವತ್ತು ಸಾವಿರ ರೂಪಾಯಿ ಲಂಚ ಪಡೆದಿದ್ದಾರೆ ಎಂದು ಹತ್ತಾರು ಗ್ರಾಮಸ್ಥರು ಸಾರ್ವಜನಿಕವಾಗಿ ಆರೋಪ ಮಾಡಿದ್ದಾರೆ. ನಾರಾಯಣಪುರದ ರಾಮಣ್ಣ ಬಾವಿಕಟ್ಟಿಯವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಶ್ರಯ ಯೋಜನೆಯಲ್ಲಿ ಐದು ಲಕ್ಷ ರೂಪಾಯಿ ಸಹಾಯಧನ ಮಂಜೂರಾಗಿದ್ದು, ಅವರಿಗೆ ಇಲ್ಲಿಯವರೆಗೆ ಮೂರು ಬಿಲ್ ಮಾತ್ರ ಆಗಿದೆ. ಗ್ರಾಮ ಪಂಚಾಯಿತಿ ಮತ್ತು ತಹಸೀಲ್ದಾರ್ ಕಚೇರಿ ಅಧಿಕಾರಿಗಳಿಗೆ ಲಂಚ ಕೊಡದಿದ್ದ ಕಾರಣಕ್ಕೆ ಉಳಿಕೆ ಎರಡು ಬಿಲ್ ಪಾವತಿ ಆಗಿಲ್ಲ ಎಂದು ಬಾವಿ ರಾಮಣ್ಣ ಬಾವಿಕಟ್ಟಿಯವರು ಗ್ರಾಮಸ್ಥರ ಸಮ್ಮುಖದಲ್ಲಿ ಹೇಳಿದ್ದಾರೆ. ಬಾಡಾ ಗ್ರಾಮದ ಎಸ್ಸಿ ಓಣಿಯಲ್ಲಿರುವ ಮಾತಂಗಿ ಗುಡಿ ಮೇಲ್ಛಾವಣಿ ಇಲ್ಲದ ಕಾರಣ ಅಲ್ಲಿ ಪೂಜೆಗೆ ಬರುವ ಭಕ್ತಾದಿಗಳಿಗೆ ಬೇಸಿಗೆ ಮತ್ತು ಮಳೆಗಾಲದಲ್ಲಿ ಬಹಳ ತೊಂದರೆ ಆಗುತ್ತಿದೆ. ಮಜರಾಯಿ ಇಲಾಖೆ ವತಿಯಿಂದ ಈ ಗುಡಿಗೆ ಮೇಲ್ಛಾವಣಿ ಹಾಕಿಸಿ ಭಕ್ತರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಗ್ರಾಮಸ್ಥರು ಈ ಮೂಲಕ ತಹಸೀಲ್ದಾರನ್ನು ಆಗ್ರಹಿಸಿದ್ದಾರೆ. ಬಾಡಾ ಅಭಿವೃದ್ಧಿ ಪ್ರಾಧಿಕಾರದವರು ಕಟ್ಟಿಸಿರುವ ಕಾಂಪೌಂಡ್ನಿಂದ ಬಾಡಾ ಗ್ರಾಮದ ಚನ್ನಪ್ಪ ಬಾರಿಗಿಡದ ಶಿವಪ್ಪ ಚನ್ನಪ್ಪನವರ ಸೇರಿದಂತೆ ಹಲವಾರು ರೈತರ ಹೊಲಗಳಿಗೆ ನೀರು ನುಗ್ಗಿ ಇದರಿಂದ ಹೊಲಗಳ ಮಣ್ಣು ಕೊಚ್ಚಿಕೊಂಡು ಹೋಗಿ ಜಮೀನು ಹಾಳಾಗುತ್ತಿದ್ದು ಬೆಳೆಗಳು ನಾಶವಾಗುತ್ತಿದೆ ಎಂದು ಇವರೂ ಸೇರಿದಂತೆ ಗ್ರಾಮಸ್ಥರು ದೂರಿದ್ದಾರೆ. ಈ ವಿಚಾರವಾಗಿ ತಹಸೀಲ್ದಾರರು ಕೂಡಲೇ ಸಂಬಂಧಪಟ್ಟವರ ಜೊತೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಬಾಡಾ ಗ್ರಾಮದ ಸುಮಾರು ಐವತ್ತು ಎಕರೆ ಹೊಲಗಳಿಗೆ ದಾರಿ ಇಲ್ಲ. ಇರುವ ದಾರಿ ಕೆಸರಿಂದ ತುಂಬಿ ಕಾಲುವೆ ಆಗಿದೆ. ಇದರಿಂದ ಹೊಲಗಳಿಗೆ ಗೊಬ್ಬರ ಸಾಗಿಸಲು, ಅಲ್ಲಿಂದ ಫಸಲು ಸಾಗಿಸಲು ತೀವ್ರ ತೊಂದರೆ ಆಗಿದೆ. ಕೂಡಲೇ ಇದಕ್ಕೆ ಪರಿಹಾರ ಕಲ್ಪಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಬಾಡಾ ಗ್ರಾಮದಲ್ಲಿರುವ ನವೋದಯ ಶಾಲೆಯಿಂದ ಮಳೆ ನೀರು ಲಕ್ಷ್ಮಪ್ಪ ಬಾಳಿಂಬೀಡು ಎನ್ನುವರ ಸರ್ವೆ ನಂಬರ್ ಅರವತ್ತಾರಕ್ಕೆ ನುಗ್ಗುತ್ತಿದೆ. ಇದರಿಂದ ಇವರ ಜಮೀನು ಹಾಳಾಗಿದೆ. ಹಾಗಾಗಿ ನೀರು ಕಾಲುವೆಯಲ್ಲಿ ಹೋಗುವ ಹಾಗೆ ಮಾಡಿಸಿ ಇದೇ ಜಮೀನಿನ ಕೃಷಿಯ ಮೇಲೆ ಅವಲಂಬಿತವಾಗಿರುವ ರೈತರಿಗೆ ನ್ಯಾಯ ಒದಗಿಸಬೇಕೆಂದು ಮನವಿ ಮಾಡಿದ್ದಾರೆ.
ಬಿಸಲಹಳ್ಳಿ ಗ್ರಾಮದ ಬಿಸನಹಳ್ಳಿ ಗ್ರಾಮದ ಬಸವರಾಜ್ ಹೊಸಮನಿ ಎನ್ನುವರು ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಿ ಮೂರು ವರ್ಷಗಳಾಗಿದೆ. ಅವರಿಗೆ ಅದು ಇಲ್ಲಿವರೆಗೂ ಬಂದಿಲ್ಲದ ಕಾರಣ ಇವರ ಕುಟುಂಬಕ್ಕೆ ಈ ಅವಧಿಯಲ್ಲಿ ಸಿಗಬೇಕಾಗಿದ್ದ ಅನ್ನಭಾಗ್ಯ, ಗೃಹಲಕ್ಷ್ಮಿ ಸೇರಿದಂತೆ ಯಾವುದೇ ಸರ್ಕಾರಿ ಸೌಲಭ್ಯ ಸಿಗದೆ ತೀವ್ರ ಅನುಕೂಲವಾಗಿದೆ ಎಂದು ದುಃಖ ವ್ಯಕ್ತಪಡಿಸಿದ್ದಾರೆ. ಬಿಸ್ನಹಳ್ಳಿಯ ಗಂಗಾಧರ ಎನ್ನುವ ರೈತರು ಈ ಬಾರಿ ಮಳೆ ಹೆಚ್ಚಾದ ಕಾರಣ ತಮ್ಮ ಹೊಲದಲ್ಲಿ ಮೆಕ್ಕೆಜೋಳದ ಬೆಳೆ ಹಾಳಾಗಿದೆ ಎಂದು ದೂರಿದ್ದಾರೆ. ಮತ್ತೊಬ್ಬ ರೈತ ಗಂಗಾಧರ ಹೊಸಮನಿಯವರು ತಮ್ಮ ಹೊಲದ ಹತ್ತಿ ಬೆಳೆಯು ಇದೇ ಕಾರಣದಿಂದ ಈ ಬಾರಿ ಹಾಳಾಗಿದೆ ಎಂದು ಹೇಳಿದ್ದಾರೆ. ಪ್ರತಿ ಹಳ್ಳಿಯಲ್ಲೂ ಇದೇ ಸಮಸ್ಯೆ. ಹಾಗಾಗಿ ಕೂಡಲೇ ತಾಲೂಕಿನ ಬೆಳೆ ಸಮೀಕ್ಷೆ ಮಾಡಿ ನಷ್ಟ ಪರಿಹಾರ ಒದಗಿಸಲು ಸರ್ಕಾರ ಈ ಕೂಡಲೇ ಮುಂದಾಗಬೇಕಿದೆ. ಬಿಸ್ನಳ್ಳಿ ಗ್ರಾಮದ ನಾಗಮ್ಮ ಹೊಸಮನಿಯವರು ಹಿರಿಯ ನಾಗರಿಕರಾಗಿದ್ದು ಎರಡು ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಸೌಲಭ್ಯ ಬಂದಿಲ್ಲ. ಇವರಿಗೆ ಅರವತ್ತೈದು ವರ್ಷ ವಯಸ್ಸಾಗಿದ್ದು ಈಗಲೂ ತಮ್ಮ ವೃದ್ಧಾಪ್ಯ ವೇತನ ಕೇವಲ ಆರ್ನೂರು ರೂಪಾಯಿ ಬರುತ್ತಿದೆ ಎಂದು ಹೇಳಿದ್ದಾರೆ. ಬಿಸನಹಳ್ಳಿಗೆ ಹತ್ತಿರದಲ್ಲಿ ಯಾವುದೇ ಸರ್ಕಾರಿ ಆಸ್ಪತ್ರೆ ಇಲ್ಲ. ಶಿಗ್ಗಾವಿ ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಅಲ್ಲಿ ವಿಪರೀತ ಜನಜಂಗುಳಿ, ಜೊತೆಗೆ ಅಲ್ಲಿ ಪ್ರತಿಯೊಂದಕ್ಕೂ ಅಲ್ಲಿಂದ ಇಲ್ಲಿಗೆ ಅಲೆಯಬೇಕು. ಚೀಟಿ ಪಡೆಯಲು ಒಂದು ಕಡೆ, ವೈದ್ಯರನ್ನು ಕಾಣಲು ಇನ್ನೊಂದು ಕಡೆ, ಇಂಜೆಕ್ಷನ್ ಪಡೆಯಲು ಮತ್ತೊಂದು ಕಡೆ, ಔಷಧಿ ಪಡೆಯಲು ಇನ್ನೊಂದು ಕಡೆ, ಹೀಗೆ ಅಲ್ಲಿ ಇಲ್ಲಿ ಹತ್ತಿ ಇಳಿದು ಓಡಾಡಬೇಕು. ಇದು ಕಾಯಿಲೆ ಪೀಡಿತರಾದ ಹಾಗೂ ಹಿರಿಯ ನಾಗರಿಕರಿಂದ ಸಾಧ್ಯವಿಲ್ಲ ಮತ್ತು ಅಲ್ಲಿ ಎಲ್ಲಾ ಕಾಯಿಲೆಗಳಿಗೂ ಒಂದೇ ಗುಳಿಗೆ ನೀಡುತ್ತಾರೆ. ಹಾಗಾಗಿ ನಾವು ಖಾಸಗಿ ವೈದ್ಯರ ಬಳಿ ಹೋಗಿ ಐವತ್ತು ನೂರು ಕೊಟ್ಟು ಚಿಕಿತ್ಸೆ ಪಡೆಯುತ್ತಿದ್ದೇವೆ ಎಂದು ಗ್ರಾಮಸ್ಥರು ತಮ್ಮ ಕಷ್ಟಗಳನ್ನು ಹೇಳಿಕೊಂಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಬಿಸ್ನಹಳ್ಳಿಗೆ ಸರಿಯಾದ ಬಸ್ ಸೌಕರ್ಯ ಇಲ್ಲ. ಹಾನಗಲ್ ಡಿಪೋ ಕೆಎಸ್ಆರ್ಟಿಸಿ ಬಸ್ನವರು ಮಾತ್ರ ಇಲ್ಲಿ ನಿಲ್ಲಿಸುತ್ತಾರೆ. ಹುಬ್ಬಳ್ಳಿ ಡಿಪೋದ ಯಾವ ಬಸ್ಸು ಇಲ್ಲಿ ನಿಲ್ಲುವುದಿಲ್ಲ. ಇಳಿಯುವುದು ಒಂದು ದಿಕ್ಕಿನಲ್ಲಾದರೆ ಹತ್ತುವುದು ಮತ್ತೊಂದು ದಿಕ್ಕಿನಲ್ಲಿ. ಶಿಗ್ಗಾವಿಗೆ ಹೋಗಬೇಕಾದ್ರೆ ಒಂದು ತುದಿಗೆ ಹೋಗಬೇಕು, ಹಾವೇರಿಗೆ ಹೋಗಬೇಕಾದ್ರೆ ಮತ್ತೊಂದು ತುದಿಗೆ ಹೋಗಿ ಬಸ್ ಹತ್ತಬೇಕು. ಇದರಿಂದ ಬಹಳ ತ್ರಾಸಾಗಿದೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಬಿಸ್ನಳ್ಳಿಯ ನೀಲಮ್ಮ ಚಲವಾದಿ ಎನ್ನುವ ವಯೋವೃದ್ಧರು ತಮಗೆ ಹಲವಾರು ತಿಂಗಳುಗಳಿಂದ ವೃದ್ಧಾಪ್ಯ ವೇತನ ಬಂದಿಲ್ಲ ಎಂದು ದೂರು ನೀಡಿದ್ದಾರೆ. ಬಿಸ್ನಳ್ಳಿಯ ಗಂಗಾಧರ ದಾವನಪ್ಪನವರ ಕುಟುಂಬಕ್ಕೆ ಆಗಿರುವ ಆಶ್ರಯ ಯೋಜನೆಯ ಕಾಮಗಾರಿಗೆ ಕೇವಲ ಒಂದು ಬಿಲ್ ಮಾತ್ರ ಆಗಿದೆ. ಗ್ರಾಮದ ತಲಾಟೆಯಾಗಿರುವ ಕಿಲೇದಾರ್ ಎನ್ನುವವರು ಲಂಚ ಕೇಳಿದ್ದು ಅದನ್ನು ಕೊಟ್ಟಿಲ್ಲದ ಕಾರಣ ಉಳಿಕೆ ನಾಲ್ಕು ಬಿಲ್ ಬಾಕಿ ಉಳಿದಿವೆ ಎಂದು ದಾನಪ್ಪನವರು ಗ್ರಾಮಸ್ಥರ ಸಮ್ಮುಖದಲ್ಲಿ ದೂರಿದ್ದಾರೆ. ಹೊಸೂರು ಮತ್ತು ಎತ್ತಿನಹಳ್ಳಿ ಗ್ರಾಮದ ರೈತರ ಹೊಲಗಳಿಗೆ ಅಕ್ಕಪಕ್ಕದ ಅರಣ್ಯ ಪ್ರದೇಶದಿಂದ ಕಾಡು ಹಂದಿ ಪ್ರತಿ ಕಾಡು ಹಂದಿ ಇತ್ಯಾದಿ ಕಾಡು ಪ್ರಾಣಿಗಳು ನುಗ್ಗಿ ಬೆಳೆದ ಬೆಳೆಗಳನ್ನು ನಾಶ ಮಾಡುತ್ತಿವೆ. ಈ ಕುರಿತಾಗಿ ಈಗಾಗಲೇ ತಹಸೀಲ್ದಾರರಿಗೆ ಮತ್ತು ದುಂಡಸಿ ವ್ಯಾಪ್ತಿಯ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿದ್ದರೂ ಇಲ್ಲಿಯವರೆಗೆ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಹೊಸೂರು ದೊಡ್ಡ ಗ್ರಾಮವಾದರೂ ಇಲ್ಲಿ ಪಶು ಆಸ್ಪತ್ರೆ ಇರುವುದಿಲ್ಲ. ಸರ್ಕಾರಿ ಪಶು ವೈದ್ಯರು ಯಾವಾಗಲೂ ಒಮ್ಮೆ ಬರುತ್ತಾರೆ. ಉಚಿತವಾಗಿ ನೀಡಬೇಕಾದ ಇಂಜೆಕ್ಷನ್ಗೆ ಐವತ್ತು ರೂಪಾಯಿ ಕೇಳುತ್ತಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಹೊಸೂರಿನಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾಟಾಚಾರಕ್ಕೆ ಇದ್ದು ಇಲ್ಲಿ ವೈದ್ಯರು ಇಲ್ಲ, ನರ್ಸ್ ಮಾತ್ರ ಇದ್ದಾರೆ. ಆಸ್ಪತ್ರೆಯಲ್ಲಿ ಯಾವುದೇ ಔಷಧಗಳಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಹೊಸೂರು ಗ್ರಾಮದ ಮಂಜುನಾಥ್ ಪದ್ಮ ಪದ್ಮಪ್ಪ ಕುಂಬೋಜಿಯವರ ಪಡಿತರ ಚೀಟಿಗೆ ಬಹಳ ಹಿಂದೆ ಅರ್ಜಿ ಸಲ್ಲಿಸಿದ್ದು ಪರಿಶೀಲನೆಗೆ ಬರುತ್ತೇವೆ ಎಂದು ಹೇಳಿರುವ ಅಧಿಕಾರಿಗಳು ಇಲ್ಲಿವರೆಗೂ ಬಂದಿಲ್ಲ ಮತ್ತು ಆ ಮೂಲಕ ನಮಗೆ ಯಾವುದೇ ಸರ್ಕಾರಿ ಸೌಲಭ್ಯಗಳು ದೊರಕುತ್ತಿಲ್ಲ ಎಂದಿದ್ದಾರೆ. ಹೊಸೂರು ಗ್ರಾಮದ ಎಸ್ಬಿಐ ಬ್ಯಾಂಕ್ನ ಕ್ಯಾಶಿಯರ್ ಗ್ರಾಮಸ್ಥರೊಂದಿಗೆ ದುರ್ವರ್ತನೆ ಹಾಗೂ ದುಂಡಾವರ್ತನೆ ಮಾಡುತ್ತಾರೆ. ಇದರಿಂದಾಗಿ ಸರ್ಕಾರಿ ಸೌಲಭ್ಯವನ್ನು ಪಡೆಯಲು ಬ್ಯಾಂಕ್ಗೆ ಹೋಗಲು ಗ್ರಾಮಸ್ಥರು ಹಿಂದೇಟು ಹಾಕುತ್ತಾರೆ. ಹೊಸೂರು ಗ್ರಾಮದ ಜಮೀನನ್ನು ಕೊಂಡಿರುವ ಪರವೂರಿನ ಪ್ರಭಾವಿ ವ್ಯಕ್ತಿ ಅರಣ್ಯಕ್ಕೆ ಮತ್ತು ಗೋಮಾಳಕ್ಕೆ ಇದ್ದ ಸರ್ಕಾರಿ ರಸ್ತೆಗಳನ್ನು ಮುಚ್ಚಿ ಮುಚ್ಚಿದ ಕಾರಣ ಗ್ರಾಮಸ್ಥರು ದನಕರುಗಳನ್ನು ಸಾಗಿಸುವುದು ಕಷ್ಟವಾಗಿದೆ. ಇದರಿಂದ ಗ್ರಾಮದಲ್ಲಿ ಪಶು ಸಾಕಾಣಿಕೆ ಗಣನೀಯವಾಗಿ ಇಳಿದಿದೆ.
ಮತ್ತು ಆರ್ಥಿಕ ಚಟುವಟಿಕೆ ಕುಸಿಯಲು ಕಾರಣವಾಗಿದೆ. ಈ ವಿಚಾರವಾಗಿ ಗ್ರಾಮಸ್ಥರು ತಹಸೀಲ್ದಾರರಿಗೆ ದೂರು ಕೊಟ್ಟಿದ್ದರೂ ತಹಸೀಲ್ದಾರರು ರಸ್ತೆ ತೆರವು ಮಾಡಿಸಲು ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ತಿಮ್ಮಾಪುರ ಗ್ರಾಮದಲ್ಲಿ ಪಶು ಆಸ್ಪತ್ರೆ ಇರುವುದಿಲ್ಲ. ಹತ್ತಿರದ ಪಶು ಆಸ್ಪತ್ರೆಗೆ ಎಂಟು ಕಿಲೋಮೀಟರ್ ನಡೆದು ತಡಸಾ ಗ್ರಾಮದಲ್ಲಿದ್ದು ಇದರಿಂದಾಗಿ ಗ್ರಾಮಸ್ಥರಿಗೆ ಅನಾನುಕೂಲವಾಗಿದೆ. ಅಲ್ಲಿಯ ಸರ್ಕಾರಿ ಪಶುವೈದ್ಯರು ಗ್ರಾ ಗ್ರಾಮಕ್ಕೆ ವಾರಕ್ಕೊಮ್ಮೆ ಯಾವುದೋ ಸಮಯಕ್ಕೆ ಬರುತ್ತಾರೆ. ಇದರಿಂದ ಗ್ರಾಮಸ್ಥರು ಖಾಸಗಿ ವೈದ್ಯರ ಮೇಲೆ ಅವಲಂಬಿತರಾಗಿದ್ದು ಪ್ರತಿ ಭೇಟಿಗೆ ಮುನ್ನೂರು ರೂಪಾಯಿ ಶುಲ್ಕ ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ತಿಮ್ಮಾಪುರ ಗ್ರಾಮಕ್ಕೆ ಹತ್ತಿರದ ಸರ್ಕಾರಿ ಆಸ್ಪತ್ರೆ ಎಂಟು ಕಿಲೋಮೀಟರ್ ದೂರದ ತಡಸಾ ಗ್ರಾಮದಲ್ಲಿದ್ದು ಅಲ್ಲಿಗೆ ಸೂಕ್ತ ಬಸ್ ಸೌಲಭ್ಯವಿಲ್ಲ. ಹದಿನಾರು ಕಿಲೋಮೀಟರ್ ದೂರದ ಶಿಗ್ಗಾವಿಗೆ ಹೋಗಬೇಕು ಅಥವಾ ಮೂವತ್ತು ಕಿಲೋಮೀಟರ್ ದೂರದ ಹುಬ್ಬಳ್ಳಿಗೆ ಹೋಗಬೇಕು ಹೋಗುವ ಅನಿವಾರ್ಯ ಸೃಷ್ಟಿಯಾಗಿದೆ. ಇದೇ ಗ್ರಾಮದಲ್ಲಿ ಅಥವಾ ಹತ್ತಿರದ ಪಿ ಎಚ್ ಸಿ ಬೇಕಾಗಿದೆ. ಹಳ್ಳಿಗೆ ಒಳ್ಳೆಯ ಸಾರಿಗೆ ಸೌಲಭ್ಯ ಒದಗಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ತಿಮ್ಮಾಪುರ ಗ್ರಾಮದ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ಇಲ್ಲ, ಶಿಕ್ಷಕರ ಕೊರತೆ ಇದೆ, ಮುಖ್ಯೋಪಾಧ್ಯಾಯರು ಇಲ್ಲ, ದೈಹಿಕ ಶಿಕ್ಷಕರು ಸಹ ಇಲ್ಲ. ಗ್ರಾಮದಲ್ಲಿರುವ ಪ್ರೌಢಶಾಲೆಗೆ ಸೂಕ್ತ ಸೌಲಭ್ಯಗಳೇ ಇಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ದುಂಡಸಿ ನಾಡೆ ಕಚೇರಿ ಅಧಿಕಾರಿಗಳು ಲಂಚ ಕೊಡದೆ ಯಾವುದೇ ಕೆಲಸ ಮಾಡಿಕೊಡುವುದಿಲ್ಲ, ಸುಮ್ಮನೆ ಅಲೆದಾಡಿಸುತ್ತಾರೆ. ಲಂಚ ಕೊಡದೆ ಇದ್ದರೆ ಅನಗತ್ಯ ದಾಖಲೆಗಳನ್ನು ಕೇಳುತ್ತಾರೆ. ಲಂಚ ಕೊಟ್ಟರೆ ತಕ್ಷಣವೇ ಕೆಲಸ ಮಾಡಿಕೊಡುತ್ತಾರೆ. ಇದೊಂದು ಭ್ರಷ್ಟರ ಕೂಪವಾಗಿದೆ ಎಂದು ತಿಮ್ಮಾಪುರದ ಗ್ರಾಮಸ್ಥರು ದೂರಿದ್ದಾರೆ. ಈ ಕೂಡಲೇ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿಗೆ ಎಚ್ಚರಿಕೆ ನೀಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ತಿಮ್ಮಾಪುರ ಗ್ರಾಮದ ಲಕ್ಷ್ಮೀ ಶೆಟ್ಟಪ್ಪನವರು ತಮ್ಮ ಕೃಷಿ ಪಂಪ್ ಸೆಟ್ಗೆ ವಿದ್ಯುತ್ ಪರವಾನಗಿ ಇಲಾಖೆಗೆ ಶುಲ್ಕ ಕಟ್ಟಿ ಐದು ವರ್ಷವಾದರೂ ಇಲ್ಲಿಯವರೆಗೆ ಪರವಾನಗಿ ಸಿಕ್ಕಿಲ್ಲ. ಎಂಎಲ್ಎ ಮತ್ತಿತರರಿಂದ ಪ್ರಭಾವಿ ಬೀರಿಸಿ ಪ್ರಭಾವ ಬೀರಿಸಿದವರಿಗೆ ಲಂಚ ಕೊಟ್ಟಿರುವವರಿಗೆ ಕೆಲವೇ ದಿನ ತಿಂಗಳಲ್ಲಿ ಕೊಟ್ಟಿದ್ದಾರೆ. ನ್ಯಾಯವಾದ ಮಾರ್ಗದಲ್ಲಿ ಹೋಗುವವರಿಗೆ ಪರವಾನಗಿ ಸಿಗುತ್ತಿಲ್ಲ ಎಂದು ಸಾರ್ವಜನಿಕ ಸಮಕ್ಷಮದಲ್ಲಿ ದೂರಿದ್ದಾರೆ. ತಿಮ್ಮಾಪುರ ಗ್ರಾಮದ ಮಾರುತಿ ಶೆಟ್ಟಪ್ಪನವರು ಸೇರಿದಂತೆ ಮೂವತ್ನಾಲ್ಕು ಜನರಿಗೆ ಗಂಗಾ ಕಲ್ಯಾಣ ಕೊಳವೆಬಾವಿ ಮಂಜೂರಾಗಿದೆ. ಆದರೆ ಇಲ್ಲಿವರೆಗೆ ಯಾರೊಬ್ಬರಿಗೂ ಬೋರ್ವೆಲ್ ಕೊರೆಸಿಲ್ಲ. ಬಾವಿ ಫಲಾನುಭವಿಗಳು ಲಂಚ ಕೊಟ್ಟಿಲ್ಲದ ಕಾರಣ ಕೊರೆಸಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಿರುವ ಎತ್ತನಹಳ್ಳಿ ಗ್ರಾಮಸ್ಥರಿಗೆ ಇಲ್ಲಿಯವರೆಗೂ ಪಡಿತರ ಚೀಟಿ ಬಂದಿಲ್ಲ ಎಂದು ಗ್ರಾಮಸ್ಥರೇ ದೂರಿದ್ದಾರೆ. ರೈತರಿಗೆ ಸರಿಯಾದ ಸಮಯಕ್ಕೆ ಬೀಜ, ಗೊಬ್ಬರ ಸಿಗುತ್ತಿಲ್ಲ. ಶಿಗ್ಗಾವಿಯ ರಸಗೊಬ್ಬರ ಅಂಗಡಿಗಳಲ್ಲಿ ಕಾನೂನಿನ ಪ್ರಕಾರ ಇರುವ ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಹಣವನ್ನು ವಸೂಲಿ ಮಾಡುತ್ತಿದ್ದಾರೆ. ಅವರು ಹೇಳುವ ಯಥಾತಥದ ರೇಟಿಗೆ ಅನಿವಾರ್ಯವಾಗಿ ಗೊಬ್ಬರ ಕೊಳ್ಳಬೇಕಾದ ಕಾರಣದಿಂದಾಗಿ ಕೃಷಿ ದುಬಾರಿಯಾಗಿದೆ ಎಂದು ಎತ್ತನಹಳ್ಳಿಯ ಗ್ರಾಮಸ್ಥರು ದೂರಿದ್ದಾರೆ. ಶಿಗ್ಗಾವಿಯಲ್ಲಿರುವ ಎಪಿಎಂಸಿ ಸರಿಯಾಗಿ ಕಾರ್ಯನಿರ್ವಹಿಸದ ಕಾರಣ ಎತ್ತಿನಹಳ್ಳಿ ಸೇರಿದಂತೆ ಈ ಭಾಗದ ಗ್ರಾಮಸ್ಥರು ತಮ್ಮ ಕೃಷಿ ಉತ್ಪನ್ನಗಳನ್ನು ದೂರದ ಸವಣೂರು ಎಪಿಎಂಸಿಗೆ ಒಯ್ಯಬೇಕಾದ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಶಿಗ್ಗಾವಿ ಎಪಿಎಂಸಿಗೆ ಒಂದೂವರೆ ಸಾವಿರ ಸದಸ್ಯತ್ವ ಶುಲ್ಕ ತುಂಬಿ ಸದಸ್ಯರಾಗಿದ್ದರೂ ಶಿಗ್ಗಾವಿ ಎಪಿಎಂಸಿಯಿಂದ ತಮಗೆ ಬೀಜ, ರಸಗೊಬ್ಬರ, ಔಷಧಿ, ಮಾರುಕಟ್ಟೆ ಸೇರಿದಂತೆ ಯಾವುದೇ ಅನುಕೂಲಗಳಾಗಿಲ್ಲ ಎಂದು ಎತ್ತಿನಹಳ್ಳಿ ಗ್ರಾಮಸ್ಥರು ದೂರಿದ್ದಾರೆ. ಎತ್ತಿನಹಳ್ಳಿ ಗ್ರಾಮದಲ್ಲಿ ಎರಡು ಅಂಗನವಾಡಿಗಳಿವೆ, ಆದರೆ ಒಬ್ಬರೇ ಶಿಕ್ಷಕಿ ಇದ್ದಾರೆ. ಇದರಂಗೆ ಇದರಿಂದಾಗಿ ಎರಡೂ ಅಂಗನವಾಡಿಗಳು ಸರಿಯಾಗಿ ಕೆಲಸ ನಿರ್ವಹಿಸುತ್ತಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಎತ್ತಿನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಗೆ ಮುಖ್ಯೋಪಾಧ್ಯಾಯರಿಲ್ಲ, ಗ್ರಂಥಾಲಯ ಇಲ್ಲ, ಪ್ರಯೋಗಾಲಯವಿಲ್ಲ. ಶಾಲೆಯಲ್ಲಿ ಕೊಡುವ ಮಧ್ಯಾಹ್ನದ ಊಟ ಊಟದಲ್ಲಿ ಕಲ್ಲು ಸಿಗುತ್ತದೆ, ಊಟದಲ್ಲಿ ರುಚಿ ಸಹ ಇಲ್ಲ, ಅಡಿಗೆ ಕೋಣೆ ಸ್ವಚ್ಛವಾಗಿಲ್ಲ, ಹಾಗಾಗಿ ಮಕ್ಕಳು ಶಾಲೆಯಲ್ಲಿ ಊಟ ಮಾಡದೆ ಮನೆಗೆ ಬಂದು ಉಣ್ಣುತ್ತಾರೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಎತ್ತಿನಹಳ್ಳಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾಟಾಚಾರಕ್ಕೆ ಇದ್ದು ಇಲ್ಲಿ ವೈದ್ಯರಿಲ್ಲ, ಚಿಕಿತ್ಸೆ ದೊರೆಯುತ್ತಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಕಳೆದ ಸಾಲಿನಲ್ಲಿ ಶಿಗ್ಗಾವಿ ಮತಕ್ಷೇತ್ರದ ಒಟ್ಟು ಐವತ್ತಾರು ಜನರಿಗೆ ಗಂಗಾ ಕಲ್ಯಾಣ ಕೊಳವೆ ಬಾವಿ ಮಂಜೂರಾಗಿತ್ತು. ಆದರೆ ಇಲ್ಲಿವರೆಗೂ ಯಾರೊಬ್ಬರಿಗೂ ಕೊಳವೆ ಬಾವಿ ಕೊಡಿಸಿಲ್ಲ ಎಂದು ಎತ್ತಿನಹಳ್ಳಿ ಗ್ರಾಮಸ್ಥರು ದೂರಿದ್ದಾರೆ. ತಹಸೀಲ್ದಾರ್ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ವಿಚಾರಿಸಿ ಸೌಲಭ್ಯ ಕೊಡಿಸಬೇಕೆಂದು ಗ್ರಾಮಸ್ಥರನ್ನು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ರೈತರು ಯಾವುದೇ ಸರ್ಕಾರಿ ಕಚೇರಿಗೆ ಹೋದರೂ ಅಧಿಕಾರಿಗಳು ಗೌರವವನ್ನೇ ಕೊಡುವುದಿಲ್ಲ, ಲಂಚ ಕೊಡದೆ ಅಲೆದಾಡಿಸುತ್ತಾರೆ ಲಂಚ ಕೊಡದಿದ್ದರೆ ಅಲೆದಾಡಿಸುತ್ತಾರೆ ಎಂದು ಕಲ್ಯಾಣ ಗ್ರಾಮದ ಗ್ರಾಮಸ್ಥರು ದೂರು ಹೇಳಿದ್ದಾರೆ. ಕಾಯಿಲೆ ಪೀಡಿತರು ಚಿಕಿತ್ಸೆಗೆಂದು ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಆಧಾರ್ ಕಾರ್ಡ್ ಮತ್ತು ಫೋನ್ ನಂಬರ್ ಕೇಳುತ್ತಾರೆ. ತಮ್ಮ ಗ್ರಾಮದ ಬಡವರ ಕುಟುಂಬದ ಎಲ್ಲರ ಬಳಿಯೂ ಫೋನ್ ಇರುವುದಿಲ್ಲ. ಇದರಿಂದಾಗಿ ಫೋನ್ ಇಲ್ಲದ ಬಡವರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ದೊರೆಯುತ್ತಿಲ್ಲ. ಸರ್ಕಾರ ಇದಕ್ಕೆ ತಕ್ಷಣ ಪರಿಹಾರ ಕಲ್ಪಿಸಬೇಕು ಎಂದು ಕಲ್ಯಾಣ ಗ್ರಾಮಸ್ಥರು ದೂರಿದ್ದಾರೆ. ಕಲ್ಯಾಣ ಗ್ರಾಮದ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ಇಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಕಲ್ಯಾಣ ಒಟ್ಟೂರು ರಸ್ತೆಯಲ್ಲಿ ಗಿಡಗಂಟೆಗಳು ಬೆಳೆದು ರಸ್ತೆಗಳೇ ಮುಚ್ಚಿ ಹೋಗಿವೆ. ಇದರಿಂದಾಗಿ ರಸ್ತೆ ಬಳಸಬೇಕಾದವರು ಅನಾನುಕೂಲ ಅನುಭವಿಸುತ್ತಿದ್ದಾರೆ. ತಹಸೀಲ್ದಾರರು ಈ ಕೂಡಲೇ ರಸ್ತೆಯನ್ನು ತೆರವು ಮಾಡಿಕೊಡಬೇಕೆಂದು ಕಲ್ಯಾಣದ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಊರಿನ ಗೋಮಾಳವನ್ನು ಇತರೆ ಉಪಯೋಗಗಳಿಗೆ ನೀಡಿರುವುದರಿಂದ ಗ್ರಾಮಸ್ಥರಿಗೆ ದನ ಮೇಯಿಸಲು ಜಾಗವಿಲ್ಲದಂತಾಗಿದೆ. ಊರಿನ ಜನರಿಗೆ ನಿವೇಶನ ನೀಡಲು ಜಾಗ ಕೊಡುವುದಿಲ್ಲ. ಆದರೆ ಗ್ರಾಮಸ್ಥರಿಗೆ ಉಪಯೋಗವಿಲ್ಲದ ಯೋಜನೆಗಳಿಗೆ ಊರಿನ ಗೋಮಾಳಗಳನ್ನು ಬೇಕಾಬಿಟ್ಟಿ ನೀಡಲಾಗುತ್ತದೆ ಎಂದು ಕಲ್ಯಾಣದ ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕಲ್ಯಾಣ ಗ್ರಾಮದಲ್ಲಿರುವ ನಿವೇಶನ ರಹಿತ ನಿವೇಶನ ರಹಿತರಿಗೆ ನಿವೇಶನ ನೀಡಲು ಹೆಚ್ಚುವರಿ ಜಮೀನು ಮಂಜೂರು ಮಾಡಬೇಕು ಎಂದು ಗ್ರಾಮಸ್ಥರು ಹತ್ತೊಂಬತ್ತು ಆರು ಇಪ್ಪತ್ತ್ ಮೂರರಂದು ಶಿಗ್ಗಾವಿ ತಹಸೀಲ್ದಾರರಿಗೆ ಮನವಿ ಪತ್ರ ಕೊಟ್ಟಿರುತ್ತಾರೆ. ಊರಿನ ನಲವತ್ತೊಂದು ಜನರನ್ನು ನಿವೇಶನ ಪಡೆಯಲು ಅರ್ಹರೆಂದು ಆಯ್ಕೆ ಮಾಡಿದ್ದಾರೆ. ಆದ ಈಗ ಕೇವಲ ಹದಿನೆಂಟು ಜನರಿಗೆ ಮಾತ್ರ ನಿವೇಶನ ನೀಡಲು ಸಾಧ್ಯವಿದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಜಮೀನು ಮಂಜೂರು ಮಾಡಿ ಎಲ್ಲರೂ ನಿವೇಶನ ರೈತರಿಗೆ ಶೀಘ್ರವೇ ನಿವೇಶನಗಳನ್ನು ಮಂಜೂರು ಮಾಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಶಿಗ್ಗಾವಿ ತಾಲೂಕಿನ ಯಾವುದೇ ಸರ್ಕಾರಿ ಕಚೇರಿಗೆ ಹೋದರೂ ನಾಳೆ ಬಾ ನಾಳೆ ಬಾ ಎಂದು ಅಲೆಸುತ್ತಾರೆ ಎಂದು ಮನವಳ್ಳಿ ಗ್ರಾಮದ ರಾಮಣ್ಣ ಮಡ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮ್ಮ ಮೇಲಿನವರಿಗೆ ಕೊಡಬೇಕು ಎಂದು ಕೆಳಗಿನವರು ಲಂಚ ಡಿಮ್ಯಾಂಡ್ ಮಾಡುತ್ತಾರೆ ಎಂದು ಇದೇ ಗ್ರಾಮದ ಮಂಜಪ್ಪ ತೋಟದ್ ಹೇಳಿದ್ದಾರೆ. ಇದಕ್ಕೆ ಅಂದಿನ ಜನಸಂವಾದ ಕಾರ್ಯಕ್ರಮದಲ್ಲಿ ಹಾಜರಿದ್ದ ಎಲ್ಲಾ ಗ್ರಾಮಸ್ಥರು ಚಪ್ಪಾಳೆ ತೊಟ್ಟಿ ಹೌದು ಹೌದು ಎಂದು ಅನುಮೋದಿಸುತ್ತಾರೆ. ಇದು ಸರ್ಕಾರಿ ನೌಕರರ ಬಗ್ಗೆ ಜನಸಾಮಾನ್ಯರ ಭಾವನೆಯನ್ನು ಪ್ರತಿಬಿಂಬಿಸುತ್ತದೆ. ಮನವಳ್ಳಿ ಗ್ರಾಮದ ಶಿವಬಸವನಗೌಡ ಪಾಟೀಲರು ತಾವು ಕಟ್ಟಿದ್ದ ದನದ ಕೊಟ್ಟಿಗೆಗೆ ಸರ್ಕಾರ ಕೊಡುತ್ತಿರುವ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸಿ ನಾಲ್ಕು ವರ್ಷವಾದರೂ ಇಲ್ಲಿಯವರೆಗೂ ಬಂದಿಲ್ಲ ಎಂದು ದೂರಿದ್ದಾರೆ. ಅದೇ ರೀತಿ ಅರ್ಜಿ ಹಾಕಿದ್ದರೂ ತಮ್ಮ ಕುಟುಂಬಕ್ಕೆ ಬರಬೇಕಿದ್ದ ಹೊಲಿಗೆ ಮಿಷಿನ್ ಸಹ ಬಂದಿಲ್ಲ ಎಂದು ದೂರಿದ್ದಾರೆ. ಮನವಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಆಟದ ಮೈದಾನ ಇಲ್ಲ. ತಮಗೆ ಅನಾರೋಗ್ಯವಾದಾಗ ಮನವಳ್ಳಿ ಗ್ರಾಮಸ್ಥರು ಹೋಗುವ ಬಂಕಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ್ಳೆಯ ಸೌಲಭ್ಯಗಳು ಇಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಬಂಕಾಪುರ ಸರ್ಕಾರಿ ಆಸ್ಪತ್ರೆ ವೈದ್ಯರು ರೋಗಿಗಳನ್ನು ಮುಟ್ಟಿ ಪರೀಕ್ಷಿಸದೆ ಕೇವಲ ಇಂಜೆಕ್ಷನ್ಗಳನ್ನು ಕೊಟ್ಟು ಗುಳಿಗೆ ಕೊಟ್ಟು ಕಳಿಸುತ್ತಾರೆ. ಅವರು ಸ್ಟೆಥಾಸ್ಕೋಪ್ ಹಾಕಿಕೊಂಡಿದ್ದನ್ನೇ ನಾವು ನೋಡಿಲ್ಲ ಎಂದು ಗ್ರಾಮಸ್ಥರು ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ಕಾಯಿಲೆಗಳಿಗೂ ಒಂದೇ ಗುಳಿಗೆಯನ್ನು ನೀ ಒಂದೇ ರೀತಿ ಚುಚ್ಚುಮದ್ದನ್ನು ನೀಡು ಎಂದು ಹೇಳುವ ಮೂಲಕ ಇವರು ಬಂಕಾಪುರ ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಕುರಿತ ಒಳ್ಳೆಯ ಅಭಿಪ್ರಾಯ ಇಲ್ಲವೇ ಇಲ್ಲ ಎನ್ನುವುದನ್ನು ಇದು ತೋರಿಸುತ್ತದೆ. ಬಂಕಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಪ್ರಸವಕ್ಕೆ ಒಂದು ಡೆಲಿವರಿಗೆ ಐದು ಸಾವಿರ ಡಿಮ್ಯಾಂಡ್ ಮಾಡುತ್ತಾರೆ. ಕೊಡಲಿಲ್ಲ ಎಂದರೆ ಶಿಗ್ಗಾವಿ ಆಸ್ಪತ್ರೆಗೆ ಹೋಗಿ, ಹುಬ್ಬಳ್ಳಿ ಆಸ್ಪತ್ರೆಗೆ ಹೋಗಿ ಎಂದು ದಬಾಯಿಸುತ್ತಾರೆ, ಕೆಟ್ಟದಾಗಿ ನಡೆಸಿಕೊಳ್ಳುತ್ತಾರೆ ಎಂದು ಮನವಳ್ಳಿ ಗ್ರಾಮಸ್ಥರು ದೂರು ನೀಡಿದ್ದಾರೆ. ಶಿಗ್ಗಾವಿ ತಾಲೂಕಿನ ಸಬ್ ರಿಜಿಸ್ಟ್ರಾರ್ ಏಜೆಂಟ್ ಆದ ಸ್ವಾಮಿ ತಮ್ಮ ಹೊಲದ ವಾಡ್ಕಿ ಸಂಬಂಧ ಹದಿನೈದು ಸಾವಿರ ಲಂಚ ಕೇಳಿದ್ದಾರೆ ಎಂದು ಸದಾಶಿವಪೇಟೆ ವೀರಪ್ಪ ರವದಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಆಪಾದಿಸಿದ್ದಾರೆ. ಸದಾಶಿವಪೇಟೆ ವೆಂಕಟೇಶ್ ದೇವಣ್ಣ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಿ ಬಹಳ ದಿನಗಳಾದರೂ ಇಲ್ಲಿವರೆಗೆ ಪಡಿತರ ಚೀಟಿ ಬಂದಿಲ್ಲ. ಅವರಿಗೆ ಸ್ವಂತ ಮನೆ ಇಲ್ಲ, ಬೇರೆಯವರ ಮನೆಯಲ್ಲಿ ವಾಸವಿದ್ದಾರೆ. ಅರ್ಜಿ ಹಾಕಿದ್ದರೂ ಅವರಿಗೆ ಮನೆಯ ಸೌಲಭ್ಯ ಸಿಕ್ಕಿಲ್ಲ ಎಂದು ಗ್ರಾಮಸ್ಥರ ಸಮಕ್ಷದಲ್ಲಿ ದೂರಿದ್ದಾರೆ. ಇದೇ ರೀತಿ ಸದಾಶಿವಪೇಟೆ ವಿರೂಪಾಕ್ಷ ಹಿರೇಮಠರು ಸಹ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಿದ್ದರೂ ಇನ್ನೂ ತಮಗೆ ಬಂದಿಲ್ಲ ಎಂದು ದೂರು ನೀಡಿದ್ದಾರೆ. ಸದಾಶಿವಪೇಟೆ ಉಮೇಶ್ ಚಿಗರಿ ಅವರಿಗೆ ಸಿಲಿಂಡರ್ ಸೌಲಭ್ಯ ಇಲ್ಲ ಎಂದು ಹೇಳಿದ್ದಾರೆ. ಒಟ್ಟೂರು ಗ್ರಾಮದಲ್ಲಿ ಒಂದರಿಂದ ಐದನೇ ತರಗತಿವರೆಗೆ ಮಾತ್ರ ಶಾಲೆ ಇದ್ದು, ಆರನೇ ತರಗತಿ ಮಕ್ಕಳು ನಾರಾಯಣಪುರಕ್ಕೆ ಹೋಗಬೇಕು. ಅದು ಇಲ್ಲಿಂದ ಮೂರು ಕಿಲೋಮೀಟರ್ ದೂರ. ಇಲ್ಲಿಂದ ನಾರಾಯಣಪುರಕ್ಕೆ ಯಾವುದೇ ಬಸ್ ಸೌಲಭ್ಯ ಇಲ್ಲ. ಕಾರಣ ಮಕ್ಕಳು ಬೆಳಗ್ಗೆ ಎಂಟು ಗಂಟೆಗೆ ನಡೆದುಕೊಂಡು ಹೋಗಿ ಶಾಲೆ ಮುಗಿಸಿಕೊಂಡು ಮತ್ತೆ ಅಲ್ಲಿಂದ ನಡೆದುಕೊಂಡು ಸಂಜೆ ಐದುವರೆಗೆ ಮನೆಗೆ ಬರುತ್ತಾರೆ ಎಂದು ಆರನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯೊಬ್ಬಳು ದೂರು ನೀಡಿದ್ದಾಳೆ. ಒಟ್ಟೂರು ತೀರದ ಸರ್ಕಾರಿ ಆಸ್ಪತ್ರೆ ಎಂದರೆ ಐದು ಕಿಲೋಮೀಟರ್ ದೂರದಲ್ಲಿರುವ ಶಿಗ್ಗಾವಿ ಸರ್ಕಾರಿ ಆಸ್ಪತ್ರೆ. ಅಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ, ಒಳ್ಳೆಯ ಚಿಕಿತ್ಸೆ ದೊರಕುವುದಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಹುಣಸಿಕಟ್ಟೆ ಗ್ರಾಮದ ಯಲ್ಲಪ್ಪ ಹರಿಜನ ಅವರು ಮೃತರಾಗಿರುವ ತಾತ ಜಮೀನು ಭಾಗ ಆಗಿ ಅವರ ಹೆಸರಿಗೆ ಇಲ್ಲಿಯವರೆಗೂ ಖಾತೆ ಆಗಿಲ್ಲ. ಇಂದಿನ ಗ್ರಾಮ ಲೆಕ್ಕಾಧಿಕಾರಿ ತಲಾಟಿ ಪ್ರಸಾದ್ ಅಕ್ಕಿ ವರ್ಷದ ಹಿಂದೆ ಆರು ಸಾವಿರ ಲಂಚ ತೆಗೆದುಕೊಂಡು ಕೆಲಸ ಮಾಡಿಕೊಡುತ್ತಿಲ್ಲ. ಈಗ ಆತನಿಗೆ ವರ್ಗಾವಣೆಯಾಗಿದೆ. ಗಾಯತ್ರಿ ಎನ್ನುವರು ಈಗ ಹಾಲಿ ಗ್ರಾಮ ಲೆಕ್ಕಾಧಿಕಾರಿಯಾಗಿದ್ದು ಅವರು ಸಹ ಇಲ್ಲಿವರೆಗೆ ಖಾತೆ ಮಾಡಿಕೊಟ್ಟಿಲ್ಲ ಎಂದು ಯಲ್ಲಪ್ಪ ಹರಿಜನ ಗ್ರಾಮಸ್ಥರ ಸಮ್ಮುಖದಲ್ಲಿ ಹೇಳಿದ್ದಾರೆ. ಹುಣಸೆಕಟ್ಟಿ ಗ್ರಾಮದ ರೂಪಾ ಸಂತೋಷ್ ಹರಿಜನ ಎನ್ನುವರು ಪಡಿತರ ಚೀಟಿಗೆ ಅರ್ಜಿ ಹಾಕಿ ಒಂದು ವರ್ಷ ಆಗಿದೆ. ಇಲ್ಲಿಯವರೆಗೂ ಅವರಿಗೆ ಸೌಲಭ್ಯ ಸಿಕ್ಕಿಲ್ಲ. ಹುಣಸಿಕಟ್ಟೆ ಗ್ರಾಮಕ್ಕೆ ಸೇರಿರುವ ಇನ್ನೂರ ಇಪ್ಪತ್ತು ಎಕರೆ ವಿಸ್ತೀರ್ಣದ ಗೋಮಾಳ ಮುಫತ್ ಗೈರಾಣ್ಗುಡ್ಡದ ಜಮೀನಲ್ಲಿ ಊರಿನ ಶಾಲೆಗೆಂದು ಎರಡು ಎಕರೆ ಜಮೀನು ಕೇಳಿದ್ದರೂ ಇಲ್ಲಿಯವರೆಗೆ ಮಂಜೂರು ಆಗಿಲ್ಲ. ಗ್ರಾಮ ಪಂಚಾಯತ್ ಸದಸ್ಯ ಚನ್ನಬಸಪ್ಪ ಗ್ರಾಮಸ್ಥರ ಸಮ್ಮುಖದಲ್ಲಿ ದೂರಿದ್ದರು. ಪಕ್ಕದ ಊರಿನವರಿಗೆ ಅವರು ಉಪಯೋಗಿಸಿದ ಜಮೀನಿನ ಸೌಲಭ್ಯಕ್ಕೆ ಗುಡ್ಡದಲ್ಲಿ ಜಮೀನು ಮಂಜೂರು ಮಾಡಿದ್ದಾರೆ. ಆದರೆ ನಮ್ಮದೇ ಊರಿನ ಜಮೀನನ್ನು ನಮ್ಮ ಊರಿನ ಯಾವುದೇ ಸೌಲಭ್ಯಕ್ಕೂ ಮಂಜೂರು ಮಾಡುತ್ತಿಲ್ಲ. ಇದನ್ನು ತಹಸೀಲ್ದಾರ ಗಮನಕ್ಕೆ ತಂದಿದ್ದರೂ ಅವರು ಸಹ ಇಲ್ಲಿಯವರೆಗೆ ಸ್ಪಂದಿಸಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಬಲಿಷ್ಠರಿಗೆ ಗುಡ್ಡದ ಜಮೀನು ಮಂಜೂರಾಗಿದೆ ಅಥವಾ ಮಾಡಿದ್ದಾರೆ. ಆದರೆ ಬಡವರಿಗೆ ಮನೆ ಕಟ್ಟಿಕೊಳ್ಳಲು ಅಥವಾ ಗ್ರಾಮಸ್ಥರಿಗೆ ಇತರೆ ಸಾರ್ವಜನಿಕ ಸೌಲಭ್ಯಕ್ಕೆ ಜಾಗವೇ ಸಿಗುತ್ತಿಲ್ಲ ಎಂದು ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಮೇಲಿನ ನಿರ್ದಿಷ್ಟ ವಿಚಾರಗಳು ಸೇರಿದಂತೆ ಇನ್ನೂ ಕೆಲವು ಸಾಮಾನ್ಯ ಸಾರ್ವತ್ರಿಕ ಸಮಸ್ಯೆಗಳ ಬಗ್ಗೆ ಗ್ರಾಮಸ್ಥರು ಮಾತಾಡಿರುವುದು ನಮ್ಮ ವಿವಿಧ ಫೇಸ್ಬುಕ್ಗಳಲ್ಲಿ ಲೈವ್ ಆಗಿದೆ. ತಾಲೂಕು ಕಚೇರಿ ಸೇರಿದಂತೆ ಕಂದಾಯ ಇಲಾಖೆ ಇತರೆ ಕಚೇರಿಗಳಲ್ಲಿ ವ್ಯಾಪಕ ಲಂಚಗುಳಿತನ, ಭ್ರಷ್ಟಾಚಾರ ಮತ್ತು ಅದಕ್ಕೆ ತಾವು ಕಡಿವಾಣ ಹಾಕಿ ಸಂಪೂರ್ಣ ನಿಲ್ಲಿಸಬೇಕು ಎಂದು ತಮ್ಮನ್ನು ನಾವು ಇಪ್ಪತ್ತೆಂಟು ಎಂಟು ಇಪ್ಪತ್ನಾಲ್ಕರ ಪತ್ರ ಸಂಖ್ಯೆ ಆಗಸ್ಟ್ ನಾಲ್ಕರ ವಿನಯಪೂರ್ವಕವಾಗಿ ಆಗ್ರಹ ಮಾಡಿದ್ದರು. ಈಗಲೂ ಲಂಚಗುಳಿತನ ನಿಲ್ಲಿಲ್ಲ ಎನ್ನುವುದು ನಮಗೆ ತೀವ್ರ ಬೇಸರ ತಂದಿದೆ. ಇದು ಹೀಗೆಯೇ ಮುಂದುವರೆದರೆ ನಾವು ಉಗ್ರ ಹೋರಾಟಕ್ಕೆ ಮುಂದಾಗುವುದು ಅನಿವಾರ್ಯವಾಗುತ್ತದೆ. ಹಾಗಾಗಿ ಮೇಲ್ಕಂಡ ಎಲ್ಲಾ ವಿಚಾರಗಳ ಕುರಿತಾಗಿ ತಾವು ಈ ಕೂಡಲೇ ಕರ್ತವ್ಯಬದ್ಧರಾಗಿ ಕಾರ್ಯೋನ್ಮುಖರಾಗಬೇಕೆಂದು ತಮ್ಮ ಮತ್ತು ಭ್ರಷ್ಟ ಹಾಗೂ ಅದಕ್ಷ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಿ ಪಾರದರ್ಶಕ ಮತ್ತು ಪ್ರಾಮಾಣಿಕ ಆಡಳಿತ ನೀಡಲು ಮುಂದಾಗಬೇಕೆಂದು ತಮ್ಮಲ್ಲಿ ಸವಿನಯವಾಗಿ ಆಗ್ರಹಿಸುತ್ತವೆ. ವಂದನೆಗಳೊಂದಿಗೆ ರವಿ ಕೃಷ್ಣಾರೆಡ್ಡಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಷ್ಟ್ರ ಸಮಿತಿ. ಸರ್, ಏನಾದರೂ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡಿ ಸರ್, ಜನ ಎಲ್ಲ ನೋಡ್ತಾ ಇದ್ದಾರೆ.
ಇದರಲ್ಲಿ ಹಲವಾರು ವಿಷಯಗಳನ್ನ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಮ್ಮ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಇದರಲ್ಲಿ ಕೆಲವೊಂದು ವಿಷಯಗಳು ಈಗಾಗಲೇ ನಮ್ಮ ಗಮನಕ್ಕೆ ಬಂದಿದ್ದವು. ಉದಾಹರಣೆಗೆ ಈಗೇನು ನಮ್ಮ ಹುಣಸಿಕಟ್ಟೆಯಲ್ಲಿ ಸರ್ಕಾರಿ ಗುಡ್ಡ ಇದೆ, ಅದನ್ನು ಬೇರೆ ಇಲಾಖೆಗೆ ಕೊಟ್ಟಿದೆ. ಬಟ್ ಯಾರು ಯಾವ ಇಲಾಖೆಗೆ ಬೇಡಿಕೆ ಇದೆ ಅಂತೇಳಿ ಅದು ಇಲಾಖಾವಾರು ಪತ್ರ ಬಂದರೆ ಮಾತ್ರ ನಾವು ಅದನ್ನು ಕೊಡ್ಬೋದು. ಹಂಗೆ ಊ ಈ ಸಾರ್ವಜನಿಕರು ನಮ್ಮೂರಿನ ಗುಡ್ಡನ ಇದಕ್ಕೆ ಕೊಡಿ ಅದಕ್ಕೆ ಕೊಡಿ ಅಂದರೆ ಆ ಥರ ಕೊಡಕ್ಕೆ ಬರಲ್ಲ. ಸರ್ಕಾರಿ ಆಸ್ತಿ ಇರೋದ್ರಿಂದ ಒಂದು ಸರ್ಕಾರಿ ಇಲಾಖೆ ಅವರು ಯಾವ ಇಲಾಖೆಗೆ ಅವಶ್ಯಕತೆ ಇರುತ್ತೆ ಅವ್ರು ನಮಗೆ ಲಿಖಿತ ಮೂಲಕವಾಗಿ ಕೊಟ್ಟರೆ ಮಾತ್ರ ನಾವು ಕೊಡ್ಬೋದು ವಿನಃ ಆ ಜಮೀನನ್ನು ಹಾಗೆ ಇಲಾಖಾವಾರು ಕಾಯ್ದಿರ್ಸಕ್ಕೆ ಬರಲ್ಲ. ಅದು ನಾವು ಗ್ರಾಮಸ್ಥರು ಕೂಡ ನಾವು ಮನವರಿಕೆ ಮಾಡಿದ್ದೀವಿ. ಸೊ ಮುಂದಿನ ದಿನದಲ್ಲಿ ಈಗ ಆ ಗ್ರಾಮಸ್ಥರ ಮುಖ್ಯ ಬೇಡಿಕೆ ಏನಿತ್ತು ಅಂದ್ರೆ ನಮ್ಮ ಶಾ ನಮ್ಮ ಊರಲ್ಲಿ ಒಂದು ಹೈಸ್ಕೂಲ್ ಆಗಬೇಕು, ಹೈಸ್ಕೂಲಿಗೆ ಜಾಗ ಬೇಕು, ಸೊ ಹೈಸ್ಕೂಲಿಗೆ ಕೊಡಿ, ಇಲ್ಲ ಆಟದ ಮೈದಾನಕ್ಕೆ ಕೊಡಿ. ಸೊ ಗ್ರಾಮಸ್ಥರು ಹೇಳಿದ್ರು ಅಂತೇಳಿ ಕೊಡಕ್ಕೆ ಬರಲ್ಲ. ಅದನ್ನ ಸಂಬಂಧಪಟ್ಟ ಇಲಾಖೆಯವರು, ಶಿಕ್ಷಣ ಇಲಾಖೆಯವರು ನಮಗೊಂದು ಲೆಟರ್ ಕೊಡಬೇಕು, ನಾವು ಈ ಊರಿಗೆ ಅನುದಾನ ಬರ್ತಾ ಇದೆ, ನಾವು ಸ ಹೈಸ್ಕೂಲ್ ತರ್ತಾ ಇದ್ದೀವಿ, ಸೊ ಹೈಸ್ಕೂಲಿಗೆ ಜಾಗ ಕೊಡಿ ಅಂತೇಳಿ ಹಿರಿಯ ಇಲಾಖೆ ಅಧಿಕಾರಿಗಳು ಕೊಟ್ಟಾಗ ನಾವು ಅದನ್ನು ಕಾಯ್ದಿರಿಸ್ತೀವಿ. ಅಲ್ಲಿವರೆಗೂ ಅದು ಕಾಯ್ದಿರ್ಸಕ್ಕೆ ಬರಲ್ಲ. ಅದನ್ನು ನಾವು ಗ್ರಾಮಸ್ಥರಿಗೆ ಮನವರಿಕೆ ಮಾಡಿದ್ದೀವಿ. ಸೊ ಅದೇ ರೀತಿ ಇನ್ನು ಹಲವಾರು ಇದಾವೆ. ಈಗ ಉದಾಹರಣೆಗೆ ಪಡಿತರ ಚೀಟಿ ಒಂದು ನಾಲ್ಕೈದು ಕಡೆ ಹೇಳಿದ್ವಿ.
ಹೌದು ಸರ್, ಪಡಿತರ ಚೀಟಿದು ಸಿಕ್ಕಾಪಟ್ಟೆ ಸಮಸ್ಯೆ ಇದೆ.
ಪಡಿತರ ಹೇಳ್ತೇನೆ ಹೇಳ್ಬಿಡ್ತೇನೆ ಪಡಿತರ ಚೀಟಿ ಅದೇ ಪಡಿತರ ಚೀಟಿದು ಸುಮಾರು ನಮ್ಮ ಶಿಗ್ಗಾಂವದಲ್ಲಿನೇ ಕಳೆದ ಒಂದೂವರೆ ವರ್ಷದಿಂದ ಅದು ಆಫ್ಲೈನೇ ಇತ್ತು, ಅಂದರೆ ಸಂಪೂರ್ಣವಾಗಿ ಪೋರ್ಟಲ್ ಬಂದಿತ್ತು ಅದು.
ಅದಕ್ಕೊಂದು ಕ್ಲಾರಿಫಿಟಿ ಕೊಟ್ಬಿಡಿ, ಜನಕ್ಕೆ ಗೊತ್ತಾಗ್ಲಿ. ಪ್ರತಿಯೊಬ್ಬರಿಗೂ ಅದೇ ಸಮಸ್ಯೆ.
ಈಗ ಅದನ್ನು ಓಪನ್ ಮಾಡಿದ್ದಾರೆ. ಈಗ ಅದನ್ನು ನಾವು ಎಲ್ಲ ಯಾರ್ಯಾರು ಅನರ್ಹ ಪಡಿತರ ಚೀಟಿಯನ್ನು ಹೊಂದಿದ್ದಾರೆ ಫಸ್ಟ್ ಅವ್ರನ್ನ ಡಿಲೀಟ್ ಮಾಡಬೇಕು.
ಒಂದ್ ಸೆಕೆಂಡ್, ನಾಲ್ಕು ವರ್ಷದಿಂದ ಅರ್ಜಿ ಕೊಟ್ಟಿರೋರ್ಗೂ ಕೊಟ್ಟಿಲ್ಲ ಸರ್.
ಹೌದು ಹೌದು ಬಂದೇ ಇತ್ತು ಅದು, ಪೋರ್ಟಲ್ಲೇ ಬಂದಿತ್ತು.
ಇವತ್ತು ಇವತ್ತು ನಾಲ್ಕು ಜನ ಬಂದಿದ್ರು, ನಾಲ್ಕು ವರ್ಷದವರು, ನಾಲ್ಕು ವರ್ಷದಿಂದನೂ
ಹಾ, ಕಳೆದ ನಾ ನನ್ನ ಗಮನಕ್ಕಿರೋದು ನಾ ಇಲ್ಲಿ ಎರಡು ವರ್ಷದಿಂದ ಇದ್ದೆ, ಎರಡು ವರ್ಷದಿಂದ ಅಂದ್ರೆ ಪೋರ್ಟಲ್ಲೇ ಬಂದಿತ್ತು. ಸೊ ಈಗ ನಾವು ಹೊಸದಾಗಿ ಈಗ ಮೊನ್ನೆ ಘನ ಸರ್ಕಾರ ಕೂಡ ಈಗ ನಮಗೆ ಮೊನ್ನೆ ಡೈರೆಕ್ಷನ್ಸ್ ಅನ್ನ ಕೊಟ್ಟಿದೆ. ಯಾರ್ಯಾರು ಇನ್ಎಲಿಜಿಬಲ್ ಪಡಿತರ ಚೀಟಿಯನ್ನು ಹೊಂದಿದ್ದಾರೆ ಅದು ಲಿಸ್ಟ್ ಕೂಡ ನಮ್ಗೆ ಕೊಟ್ಟಿದ್ದಾರೆ. ಯಾರ್ಯಾರು ಇನ್ಕಮ್ ಟ್ಯಾಕ್ಸ್ ತುಂಬ್ತಾರೆ ಅಂತವ್ರು, ಯಾರ್ಯಾರು ಅನರ್ಹ ಇದ್ದವರು ಆ ಪಡಿತರ ಚೀಟಿಯನ್ನು ಪಡೆದಿದ್ದಾರೆ ಅವ್ರನ್ನೆಲ್ಲ ಸ್ವಚ್ಛಗೊಳಿಸಬೇಕು ಅಂತ ಕೊಟ್ಟಿದ್ದಾರೆ. ಅದನ್ನು ಕೂಡ ಮಾಡ್ತಾ ಇದೀವಿ. ನೆಕ್ಸ್ಟ್ ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಕೂಡ ಹೊಸದನ್ನ ಇಮಿಡಿಯೇಟ್ ಆಗಿ ಕೊಡ್ತಾ ಇದೀವಿ. ಉದಾಹರಣೆಗೆ ನಾವೇ ಹೋದ ತಿಂಗಳ ಇವನಿಗೆ ಪೋರ್ಟಲ್ ಬಂದಿದ್ರು ಕೂಡ ನಾವು ಡಿ ಡಿ ಸಾವಿರ ಯಾರಿಗೆ ಚಿಕಿತ್ಸೆಗೆ ಅವಶ್ಯಕತೆ ಇದೆ, ಗರ್ಭಿಣಿ ಹೆಣ್ಮಕ್ಳು ಇರ್ತಾರೆ ಅವ್ರಿಗೆ ಚಿಕಿತ್ಸೆಗೆ ಅವಶ್ಯಕತೆ ಇರುತ್ತೆ, ಸಣ್ಣ ಮಕ್ಳು ಇರ್ತಾರೆ ಅವ್ರಿಗೆ ಅವಶ್ಯಕತೆ, ಅಂಥವ್ರಿಗೆಲ್ಲ ನಾವು ಡಿ ಡಿ ಸಾವಿರ ಕಳಿಸಿ ಡಿ ಡಿ ಫುಡ್ ಅವ್ರ ಕಡೆ ಹತ್ರ ಅಪ್ರೂವಲ್ ಕೂಡ ಕೊಡ್ಸಿದೀವಿ, ಹಂಗೆ ಎಮರ್ಜೆನ್ಸಿ ಇದ್ದವ್ರಿಗೆ. ಸೊ ಆ ನಿಟ್ಟಿನಲ್ಲಿ ಇವ್ರು ಕೂಡ ಮಾಡ್ತಾ ಇದೀವಿ.
ನಮ್ದು ಎರಡು ಸಾವಿರದ ಹತ್ತೊಂಬತ್ತರಾಗ ನಮ್ದು ಬಂದೈತಿ ಬೆಳೆ ಹಾನಿ, ನಮ್ಮ ಅಪ್ಪರದ್ದು ಬಂದಿಲ್ಲ.
ಒಂದ್ ನಿಮಿಷ, ಬೆಳೆ ಹಾನಿ ಬರುತ್ತೆ ಹೇಳ್ತೇನೆ.
ಒಂದು ನಿಮಿಷ ತಡಿ, ಅದು ಮುಗಿಸ್ಕೊಳ್ಳಿ, ಆಮೇಲೆ ಕೇಳಿ.
ಅವರು ಮಾತಾಡಕ್ ಮಾತಾಡ್ಬಿಡ್ಲಿಲ್ಲ
ಮಾತಾಡಿ ಮಾತಾಡಿ.
ಸೊ ಇದಾದಿಂದ ನೆಕ್ಸ್ಟ್ ಈಗ ಬೆಳೆ ಹಾನಿದು ಅವ್ರು ತೆಗೆದಿದ್ದಾರೆ. ಬೆಳೆ ಹಾನಿದು ಬೆಳೆ ಹಾನಿದು ಯಾವುದೇ ಸಮೀಕ್ಷೆ ಮಾಡಿಲ್ಲ ಅಂತ ಹೇಳಿ ಕೊಟ್ಟಿದ್ದೀರಾ. ನಾವು ಸಂಪೂರ್ಣ ಪ್ರತಿ ಹಳ್ಳಿ ಹೋಗಿ ಸಮೀಕ್ಷೆ ಮಾಡಿ with G P S photo.
sir. ರೈತರು ಸುಳ್ಳು ಹೇಳಿಲ್ಲ ಸರ್, ರೈತರು ನಮ್ಮ ಹೊಲಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ ಸರ್ ಎಲ್ಲ ಎಷ್ಟೋ ಜನ.
ಅಲ್ಲ ನಾವು ನಾ ಹೇಳ್ತೇನೆ, ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ, ತಾಳ್ಮೆ ಇರ್ಲಿ, ಒಂದ್ ನಿಮಿಷ.
ಸರ, ನಿಮಗೂ ನೋಟಿಸ್ ಹೇಳಿ ಅವ್ರು ತಡಿ, ಅವ್ರು ಹೇಳ ಹೇಳಿದ್ಮೇಲೆ ಹೇಳಿಲ್ಲ ನೀವು.
ಹಾ, ಪ್ರತಿ ಹಳ್ಳಿಯಲ್ಲಿ ಈ ವರ್ಷ ಮಳೆ ಹೋದ ವರ್ಷ ಫಲ ಹೋದ ವರ್ಷ ತಾವೇನ್ ಹೇಳಿದ್ರಿ, ಕೆಲವೊಬ್ಬರಿಗೆ ಅಷ್ಟೇ ಕೊಟ್ಟಿದ್ದಾರೆ, ಇನ್ನು ಕೆಲವೊಬ್ರು ಕೊಟ್ಟಿಲ್ಲ. ಯಾರು ಲಂಚ ಕೊಟ್ಟಿದ್ದಾರೆ ಅವ್ರಿಗೆ ಕೊಟ್ಟಿದ್ದಾರೆ. ದಯವಿಟ್ಟು ಅದು ತಪ್ಪು. ಗ್ರಾಮಸ್ಥರಲ್ಲಿ ನಾನು ಮನವಿ ಮಾಡ್ಕೋತೀನಿ, ಎಲ್ಲರಿಗೂ ಹೇಳ್ತೀನಿ. ಹೋದ ವರ್ಷ ಸಂಪೂರ್ಣ ತಾಲೂಕನ್ನೇ ಬರ ಅಂತೇಳಿ ಘೋಷಣೆ ಮಾಡಿತ್ತು. ಆ ಸಂದರ್ಭದಲ್ಲಿ ಯಾವುದೇ ಒಂದು ವ್ಯಕ್ತಿನ ಎಂಟ್ರಿ ಮಾಡೋದು ಹಾಗಿರ್ಲಿಲ್ಲ. ಯಾವ್ಯಾವ್ದು ರೈತರು ತಾವು ಫ್ರೂಟ್ಸ್ ಐಡಿಯನ್ನ ಮಾಡಿಸಿದ್ದಾರೆ, ಪ್ರತಿಯೊಂದು ರೈತರಿಗೆ ನೇರವಾಗಿ ಅವ್ರ ಖಾತೆಗೆ ದುಡ್ಡು ಜಮಾ ಆಗಿದೆ. ಯಾರ್ಯಾರು ರೈತರು ತಮ್ಮ ಖಾತೆಯಲ್ಲಿ N P C I link ಮಾಡಿಸಿಲ್ಲ, ಬ್ಯಾಂಕಿಗೆ ಅವ್ರ ಅಕೌಂಟ್ ಲಿಂಕ್ ಇಲ್ಲ, ಆಧಾರ್ ಕಾರ್ಡ್ ಮಾಡಿಸಿಲ್ಲ, ಆಧಾರ್ ಕಾರ್ಡ್ ಲಿಂಕ್ ಇಲ್ಲ ಬ್ಯಾಂಕಿಗೆ, ಇ ಕೆ ವೈ ಸಿ ಮಾಡಿಸಿಲ್ಲ, ಅಂತ ರೈತರದ್ದು ಪೆಂಡಿಂಗ್ ಇತ್ತು. ಅಂಥದನ್ನು ಕೂಡ ಘನ ಸರ್ಕಾರ ನಮ್ಗೆ ಹಂತ ಹಂತವಾಗಿ ಮಾಹಿತಿಯನ್ನ ಕೊಟ್ಟಿತ್ತು. ಇವ್ರಿಗೆ ನಾವು ಪೇಮೆಂಟ್ ಮಾಡಕ್ ಹೋಗಿದೀವಿ, ಅವ್ರದ್ದು ಖಾತೆ ಇ ಕೆ ವೈ ಸಿ ಆಗಿಲ್ಲ ಅಂದಾಗ ಅವನ್ನ ಪ್ರಕಟಪಡಿಸಿ ಆ ರೈತರು ನಾವೇ ಸ್ವತಃ ಕರ್ಕೊಂಡೋಗಿ ಇ ಕೆ ವೈ ಸಿ ಮಾಡಿಸಿ ಅವ್ರ ಖಾತೆಗೆ ಮಾಡಿದ್ವಿ. ಸೊ ಹೋದ ವರ್ಷ ನಾವು ಎಂಟ್ರಿ ಮಾಡೋದು ಯಾವುದೂ ಇರಲಿಲ್ಲ ಬರಕ್ಕೆ, ನೇರವಾಗಿ ಆಟೋಮೆಟಿಕ್ ಯಾರ್ಯಾರು ರೈತ ತಾವು ಫ್ರೂಟ್ಸ್ ಐಡಿ ಮಾಡ್ಕೊಂಡಿದ್ದಾನೆ ಅವ್ನು ನೇರವಾಗಿ ಜಮಾ ಆಗಿದೆ. ಅದು ಹೋದ ವರ್ಷದ. ಈ ವರ್ಷ ಏನಾಗಿದೆ, ಸಂಪೂರ್ಣ ತಾಲೂಕು ಫ್ಲಡ್ ಅಂತ ಘೋಷಣೆ ಆಗಿಲ್ಲ. ಬದಲಾಗಿ ಎಲ್ಲೆಲ್ಲಿ ನೆರೆ ಹಾವಳಿ ಆಗಿದೆ, ಉದಾಹರಣೆಗೆ ಕೆಲವೊಂದು ನಮ್ಮ ಕೆರೆ ಕಟ್ಟೆಗಳು ಒಡೆದಿದ್ದಾವೆ, ಹಳ್ಳಗಳು ತುಂಬಿ ಹರಿದಿದ್ದಾವೆ. ನಮ್ಮ ತಾಲೂಕಿನಲ್ಲಿ ಯಾವುದೇ ದೊಡ್ಡ ನದಿ ಹರಿಯೋದಿಲ್ಲ, ಬಟ್ ಕೆರೆ ಒಂದು ಕೆರೆ ಅಂತ ಇನ್ನೊಂದು ಕೆರೆ ಕನೆಕ್ಟಿಂಗ್ ಏನು ಹಳ್ಳಗಳಿದ್ದು ಆ ಹಳ್ಳಗಳು ಉಕ್ಕಿ ಹರಿದಿದ್ದರಿಂದ ಮತ್ತು ನಮ್ಮ ಮುಖ್ಯವಾಗಿ ಶಿಗ್ಗಾಂವ್ ಭಾಗಕ್ಕಿಂತನೂ ದುಂಶಿ ಮತ್ತು ಬಂಕಾಪುರ ಭಾಗ ಸ್ವಲ್ಪ ಗುಡ್ಡದ ಪ್ರದೇಶ ಇದೆ, ಎತ್ತರ ತೆಗ್ಗು ದಿನ್ನಿ ಅಂತ ಪ್ರದೇಶ. ಅಲ್ಲಿ ಗುಡ್ಡದ ನೀರು ಎಲ್ಲ ಬಂದು ಕೆಲವೊಂದು ರೈತರ ಹೊಲದಾಗ ನೀರು ನಿಂತಿದ್ದಕ್ಕೆ ಆ ಅಂತ ಹೊಲದಲ್ಲಿ ನಾವು ಒಂದು ಸರ್ವೆ ಮಾಡಿಸಿ with G P S photo ಅದನ್ನು ಕೂಡ ಮಾನ್ಯ ಡಿ ಸಿ ಸಾಹೇಬ್ರಿಗೆ ವರದಿಯನ್ನ ಸಲ್ಲಿಸಿದೀವಿ. ಸೊ ಮಾಡ್ತಾ ಇದೀವಿ ಅದನ್ನು ಕೂಡ ಹಂತ ಹಂತವಾಗಿ. ಈ ಹತ್ತೊಂಬತ್ತರದ್ದು ಏನಾಗಿತ್ರಿ?
ನಮ್ಮ ನಂದು ಬಂದಾಗ ಸರ ನಮ್ಮ ಅಪ್ಪರ್ದು ಬಂದಿಲ್ಲ.
ಹ್ಮ್
ಈ K Y C first time ಬಂದಾಗ ಮನುಷ್ಯ ಹತ್ತೊಂಬತ್ತರಾಗ ನೋಟಿಸ್ ಕೊಟ್ಟೇವೆ.
ಹತ್ತೊಂಬತ್ತನೇ ಸಾಲದಾಗ ಹಾ ಹಾ
ಇವಾಗ ಯಾರು ರೆಸ್ಪಾನ್ಸ್ ಮಾಡಿಲ್ಲ.
ತೊಗೊಂಡ್ ಹತ್ತೊಂಬತ್ತರ ಈಗ ತೊಗೊಂಡ್ ಬರ್ರಿ, ಏನೇ ಚೆಕ್ ಮಾಡೋಣ.
ಆಮೇಲೆ ಆಮ್ಯಾಗ ಹೋದ ವರ್ಷ ಸರ ಅರಣ್ಯ ಇಲಾಖೆ ಒಳಗೆ ಬೇರೆ ಅಮೌಂಟ್ ಐತಿ ಇಪ್ಪತ್ತೆರಡು ಸಾವಿರದ ಐದುನೂರು.
ಈಗ ಇಪ್ಪತ್ತ ಹ್ಮ್
ಆಮ್ಯಾಗ ನೀರಾವರಿ ಹದಿನೇಳು ಸಾವಿರದ ಐದುನೂರು ಐತಿ.
ಹ್ಮ್
ಆಮ್ಯಾಗ ಮಳೆಗೆ ಆಶ್ರಿತ ಒಳಗೆ ಎಂಟು ಸಾವಿರದ ಐದುನೂರು ಐತಿ.
ಹೌದು,
ಎಲ್ಲರಿಗೆ ಎಂಟು ಸಾವಿರದ ಐದುನೂರ ಬಂದೈತಿ.
ಇಲ್ಲ
ನಾವು ಉತ್ತಾರ ಕೊಡೋದು ಅರಣ್ಯ ಕೃಷಿ ಮಾಡೇವಿ ನಾವು ಅಂತೇಳಿ ಉತ್ತಾರ ಕೊಟ್ಟೇವಿ.
ಹ್ಮ್
ಒಂದು ಹೆಕ್ಟರ್ ಆದಿದ್ರೆ ಒಂದು ಹೆಕ್ಟರ್ ಇದೈತಿ.
ಅಡ್ಡ ಇದ್ದೆ ಬಿಡು
ಅದು ಹಾನಿ ಯಾವ್ದು ನೀವು ಅದನ್ನ ತೊಗೊಂಡ್ ಬರ್ರಿ, ಲಿಖಿತ ಲಿಖಿತವಾಗಿ ತೊಗೊಂಡ್ ಬರ್ರಿ.
ನೀವು ಬಿಡಿಸಿ ಬಿಡಿಸಿ ಯಾಕದನ್ನ ನಿಮ್ಮ ಸರ ನೀವು
ಅಂದ್ರೆ ಈಗ ಉದಾ ಒಂದ್ ನಿಮಿಷ ಕೇಳ್ರಿ, ಇಲ್ಲಿ ವಾದ ಬೇಡ, ನೀವು ತೊಗೊಂಡ್
ಸರಿ ಸರ್, ಅದು ವಾದ ಬೇಡ. ಈಗ
ವಾದ ಬೇಡ, ತಗೊಬನ್ನಿ
ಬರ್ರಿ, ಡಾಕ್ಯುಮೆಂಟ್ಸ್ ತೊಗೊಂಡ್ ಬರ್ರಿ.
ಸಂತೋಷ್
ಡಾಕ್ಯುಮೆಂಟ್ಸ್
ಯಾಕೆ ಈಗ ಪ್ರೊಸೀಜರ್ ಇರುತ್ತೆ, ಹೆಂಗಿರುತ್ತೆ
ಕನ್ಫ್ಯೂಷನ್ ಮಾಡೋಣ.
ಸರ್. ಆಮೇಲೆ
ನಾವು ಇನ್ನೊಂದು
ಒಂದ್ ನಿಮಿಷ ಅವ್ರಿಗೆ ತಿಳಿಸ್ಬಿಡ್ತೇನೆ.
ತಗೊಬನ್ನಿ
ನಿಮ್ದು ಹೆಂಗಿರುತ್ತಂದ್ರೆ ನೀವು ಎಲ್ಲಾ ಬೆಳೆ ಬೆಳೆದಿರ್ತೀರಾ, ಬಟ್ ಈಗ ಅತಿ ಹೆಚ್ಚಿಗೆ ಯಾವ ಬೆಳೆ ಇದೆ ಅದನ್ನ ಕೊಡ್ರಿ ಅಂದ್ರೆ ಬರಲ್ಲ.
ಇಲ್ಲಿ ಮಾಹಿತಿ ತಕ್ಷಣ ಫೋನ್ ಮಾಡಿದ್ದಾರೆ, ಇನ್ಶೂರೆನ್ಸ್
ಹಾನಿ ಯಾವ್ದಾಗಿದೆ ಅದಕ್ಕೆ ಕೊಡೋದಿರುತ್ತದು.
ಅದು ರೈಟಿಂಗ್ ಅಲ್ಲಿ ಕೊಡಿ, ಅವ್ರು ಮಾಡ್ತಾರೆ. ಇಲ್ಲ ಅಂದ್ರೆ ನಮ್ಮ ಹತ್ರ ಬನ್ನಿ
ನೀವು ತೊಗೊಂಡ್ ಬನ್ನಿ, ಏನಿದೆ ಚೆಕ್ ಮಾಡೋಣ.
ತಗೊಬನ್ನಿ ಅದು ಏನು.
ಸರ್. ಒಂದು ಆಮೇಲೆ ಈಗಲೇ ಸರ್ ತುಂಬಾ ದುಃಖದ ಸಂಗತಿ, ಒಂದೂವರೆ ವರ್ಷದಿಂದ ಒಬ್ರು ಡೆತ್ ಸರ್ಟಿಫಿಕೇಟ್ ಅಲಿತಾ ಇದ್ದಾರೆ ಸರ್.
ಆಮೇಲೆ
ಇವೆಲ್ಲ ನಮ್ಗೆ ತುಂಬಾ ತುಂಬಾ ನೋವಿನ ಸಂಗತಿ ಸರ್.
ಈಗ ಅದು ನಾನೇನು ಅಟೆಂಡ್ ಮಾಡಿದೆ ಸರ್. ಈಗ ಈಗ ಸುಮಾರು
ಸತ್ತೋರ ಹತ್ರನೂ ಲಂಚ ಕೇಳೋದು, ಅದು ಕೇಳಿಲ್ಲ ಅನ್ಕೊಳ್ಳೋಣ, ಬಟ್ ಅವ್ರು ಹೇಳ್ತಾ ಇರೋದು ನಾವು ರೈತರು ನಂಬೇಕಲ್ಲ ಸರ್.
ಅಲ್ಲ, ಎಲ್ಲಿದ್ದಾರೆ ತೊಗೊಂಡ್ ಬನ್ನಿ, ಇಲ್ಲಿ ನಾನೇ ಚೆಕ್ ಮಾಡ್ತೇನೆ, ಡೆತ್
ಈಗ ಇವ್ರು ಯಾರು ಬಿಡಲ್ಲ
ಅಲ್ಲ, ಈಗ ಅವ್ರಿಗೆ ಈಗ ದಬಾಯಿಸಿದ್ ಮಾಡಿದಕ್ಕೆ ಅವ್ರಿಗೆ ಇವತ್ತು ನಾಳೆ ಬರ್ರಿ ಅಂತ ಹೇಳಿದ್ರಂತೆ. ನಾನು ಗೊತ್ತಾಗಿದ್ದಕ್ಕೆ ಅವ್ರಿಗೆ ಸ್ವಲ್ಪ ಉಗಿದಿದ್ದಕ್ಕೆ ಅವರು ಇವಾಗ ಕೊಟ್ಟು ಕಳ್ಸಿ.
ಇವೆಲ್ಲ ಸರ್. ದಯವಿಟ್ಟು ಸರ್, ದಯವಿಟ್ಟು ಸರ್, ನೀವೇನೇ ಡಿಪ್ಲೊಮೆಸಿನಲ್ಲಿ ಆನ್ಸರ್ ಕೊಡ್ಬೋದು ಸರ್. ವ್ಯವಸ್ಥೆನಲ್ಲಿ ತುಂಬಾ ಇದೆ, ಅದನ್ನ ಒಪ್ಕೊಳ್ಳೋಣ. ಬಟ್ ನಾವು ಹಂತ ಹಂತವಾಗಿ ಬದಲಾಯಿಸಕ್ ಹೋಗೋಣ ಸರ್, ಕೈ ಜೋಡಿಸಿ.
ಆಮೇಲೆ ಇನ್ನೊಂದು ಸರ್,
ದಯವಿಟ್ಟು ನೀವು ಜನಪರವಾಗಿದ್ರೆ ಎಲ್ಲ ಆಗುತ್ತೆ ಸರ್.
ಈಗ ನಾ ಅದನ್ನೇ ಹೇಳ್ತೇನೆ.
ಈಗ ನೋಡಿ, ಈಗ ಈಗ ಅದು ಅವರು ಒಂದೂವರೆ ತಿಂಗಳ ಹಿಂದೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ.
ಯಾವ್ದೋ ಮರ್ಜಿಗೆ ಒಳಗಾದ್ರೆ ಇವೆಲ್ಲ ಸಮಸ್ಯೆಗಳಾಗುತ್ತೆ
ಹಾ
ಇಲ್ಲಿ ನಾನು ಅವ್ರದ್ದು ಡಾಕ್ಯುಮೆಂಟ್ ಚೆಕ್ ಮಾಡಿದೆ, ಟಪಾಲ್ಗೆ ಹೋಗಿದ್ದೆ, ಅಲ್ಲಿ ಸೀಲ್ ಹಾಕಿ ಕೊಟ್ಟಿದ್ದಾರೆ, ಇದೆಲ್ಲ ಸರ್ವೆ ಎಲ್ಲ ಮಾಡಿ ಸೀಲ್ ಹಾಕಿ ಕೊಟ್ಟಿದ್ದಾರೆ ಡಿಪಾರ್ಟ್ಮೆಂಟ್ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಇಂದ ಟ್ವೆಂಟಿ ಫೋರ್ತ್ಗೆ ಟ್ವೆಂಟಿ ಈ ತಿಂಗಳು ಟ್ವೆಂಟಿ ಫೋರ್ತ್ಗೆ ಬಂದಿದೆ.
ಹಾ ಹಾ ಈ ತಿಂಗಳು ಹಾ
ಅಲ್ಲಿ ಹೋಗಿ ಕೇಳಿದ್ರೆ ಯಾಕಪ್ಪ ಟ್ವೆಂಟಿ ಫೋರ್ತ್ ಬಂದಿರೋದು, ನೀನು ಇನ್ನೂ ನಾಳೆ ಕಳಿಸ್ತಿ ನಾಳೆ ಕರಿತಿದೆಯಲ್ಲ, ಅವ್ರಿಗೆ ಯಾಕೆ ಕೊಟ್ಟಿಲ್ಲ ಇನ್ನು ಟ್ವೆಂಟಿ ಫೋರ್ತ್ ಬಂದಿರೋದು ಮರಣ
ಹ್ಮ್
ಸರ್. ಅವ್ರಿಗೆ ಒಂಚೂರು ಸರ್,
ಇದ್ರದ್ದು ಅವ್ರಿಗೆ ಅವ್ರು ಅವ್ರೇನ್ ಹೇಳ್ತಾರೆ
ನಾ ಹೇಳ್ತೇನೆ.
ಜನನ ಮರಣ ಪತ್ರಕ್ಕೂ ಲಂಚ ತಗೊಳ್ಳುವಂತ ಒಂದು ಚಾಳಿ ನಿಲ್ಬೇಕು ಸರ್.
ಅವ್ರೇನ್ ಹೇಳ್ತಾರೆ ಸರ್, ಅವ್ರೇನ್ ಹೇಳ್ತಾರೆ
ನೀವು ಅಧಿಕಾರಿಗಳು ಒಂಚೂರು ಚಾಟಿ
ಲೈವ್ ಲೈವ್ ಇಲ್ಲ ಲೈವ್
ಸರ್, ಅದು ಇಪ್ಪತ್ನಾಲ್ಕಕ್ಕೆ ಅವರು ಹಾಕಿರೋದು ಸರ್.
ಬೀಸಿ ಸರ್.
ಅವರು ಹಾಗಾದ್ರೆ ಟಪಾಲ್ ಬಂದಿರೋದು ಇವಾಗ ಸರ್, ಒಂದು ಐದು ನಿಮಿಷ ಆಯ್ತು ಟಪಾಲಿಂದ ಬಂದಿರೋದು. ಟಪಾಲ್ ಹೋಗಿ ಕೇಳಿದ್ರೆ ಸರ್ ನಮಗೆ ಒಂದು ವಾರ ಬೇಕು ಸರ್, ನಮಗೆ ಅದು ನಮಗೆ ಬಂದ ಮೇಲೆ ಒಂದು ವಾರ ಬೇಕು, ನಾವು ಎಂಟ್ರಿ ಮಾಡಬೇಕು, ನಾವು ಏನೇನೋ ಮಾಡಬೇಕು ಸರ್. ಗೌರ್ಮೆಂಟ್ ಪಾಲಿಸಿ ಇರೋದು ಸೆವೆನ್ ಡೇಸ್ ವರ್ಕಿಂಗ್ ಡೇಸ್ ಇರೋದು ಅಲ್ಲ.
ಇಲ್ಲ, ಒಂದು ವಾರ ಇಲ್ಲ, ಒಂದು ವಾರ ನಾ ಮಾತಾಡ್ತೇನೆ ಅವ್ರಿಗೆ.
ಇವರೇ ಹೇಳಿದಾರೆ ನನ್ನ ಹತ್ರ.
ಇಲ್ಲಿ ಆಯ್ತು, ಮಾಡಿಸಿ ಸರ್, ಆಯ್ತು, ಅದನ್ನ ನಿಲ್ಸೋಣ.
ಒಂದು ವಾರದಲ್ಲ, ಒಂದು ಒಂದಿಲ್ಲ ಎರಡು ದಿನ ವರ್ಕಿಂಗ್ ಡೇಲಿ ಅದು ಹೋಗ್ಬೇಕು.
ಇದು ಹೋಗ್ಬಿಟ್ಟು ಇದನ್ನ ಅಕ್ನಾಲೆಜ್ಮೆಂಟ್ ಸರ್, ಆಯ್ತು ಸರ್, ಇದಕ್ಕೊಂದು ಅಕ್ನಾಲೆಜ್ಮೆಂಟ್ ಕೊಟ್ಬಿಡಿ.
ಹೌದು, ಇವರೇ ಹೇಳಿದ್ದು, ಅವ್ರ ಹೆಸರೆಲ್ಲ ಬರ್ಕೊಂಡಿದ್ದೀನಿ ನಾನು ಅದರಲ್ಲಿ.
ಇದೊಂದು ಲೆಟರ್ ಇದೆ ನಮ್ಮ ಹತ್ರ, ಅದು ನಾವು ಮಾತಾಡ್ಕೊಂತೀವಿ, ಇದು ಮಾಡಿ ಕೊಡಲಿ.
ಕೊಡಿ ಅದು.
ಕೊಡಿ.
ಅದನ್ನ ಅಕ್ನಾಲೆಜ್ಮೆಂಟ್ ತಗೊಂಬನ್ನಿ. ಇದೊಂದು ವೆಂಕಟೇಶ
ಒಂದು ನಿಮಿಷ, ಒಂದು ನಿಮಿಷ ಪೊಲೀಸ್.
ಇದೆ ನೋಡಿ, ಇವರೇ ಇವರು ಇವರು ನಾನು ಮಾತಾಡ
ಫೋಟೋ ಫೋಟೋ ಅಂತ ತಗೋ.
ಸರ್, ಒಂದೇ ಒಂದು ಫೋಟೋ ತಗೊಂಡ್ರೆ ಪ್ರೆಸ್ ಕಳ್ಸೋಣ.
ಸೆವೆನ್ ಡೇಸ್ ಅಂತ ಹೇಳಿದ್ರು ಅವರು.
ಫೋಟೋ ತೆಗೀರಿ ಸ್ವಾಮಿ.
ಫೋಟೋ ತೆಗಿ, ಯಾರಾದ್ರೂ ಒಬ್ರು ಫೋಟೋ ತೆಗೀರಿ.
ತೆಗೀರಿ.
ಕ್ಲಾರಿಟಿ ಬರೋದಿಲ್ಲ.
ಎಲ್ಲ ಕಾಣ್ಲಿ.
ಎಲ್ಲ ಕಾಣಲಿ. ಹಿಂದೆ ಹೋಗಿ ಒಂದ್ ಸ್ವಲ್ಪ ಫೋಟೋ ತೆಗೀರಿ, ಹಿಂದೆ ಹೋಗಿ.
ತಗೊಳ್ಳಿ, ಪ್ರೆಸ್ಗೆ ಹೋಗುತ್ತೆ ಸರ್. ದಯವಿಟ್ಟು ಮಾಡಿ ಸರ್, ದಯವಿಟ್ಟು. ಅದು ಕೆಲವೊಂದು ಬರುತ್ತೆ, ನಾವೆಲ್ಲ ಆಕ್ರೋಶನ ನುಂಗ್ಕೊಂಡು ಮಾತಾಡ್ತಾ ಇದೀವಿ. ಏನ್ ಮಾಡೋಣ ನಾವು ಆ ಕಾಲಘಟ್ಟದಲ್ಲಿ.